ನಮಸ್ಕಾರ ಬಂಧುಗಳು, ಹೇಗಿದ್ದೀರಲ್ಲ? ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಅನ್ಕೊಂಡಿದ್ದೇನೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಹೊಸ ಯೂಟ್ಯೂಬ್ ಚಾನಲ್ ಯಾವ ರೀತಿ ಓಪನ್ ಮಾಡೋದು ಅಂತ ಹೇಳಿ ನೋಡುವ. ಲಾಸ್ಟ್ ಇಯರ್ 2024 ಕೂಡ ಒಂದು ವಿಡಿಯೋ ಮಾಡಿದ್ದೆ, ಹೊಸ ಯೂಟ್ಯೂಬ್ ಚಾನಲ್ ಯಾವ ರೀತಿ ಓಪನ್ ಮಾಡೋದು ಅಂತ ಹೇಳಿ. ಸೇಮ್ ಪ್ರೊಸೀಜರ್ ಇರ್ತದೆ, ಸಣ್ಣ ಪುಟ್ಟ ಬದಲಾವಣೆ ಇದೆ. ಯಾಕಂತ ಹೇಳಿದ್ರೆ ಯೂಟ್ಯೂಬ್ ಪದೇ ಪದೇ ಅಪ್ಡೇಟ್ ಮಾಡ್ತಾ ಇರ್ತದೆ, ಪ್ರತಿಯೊಂದು ಅಪ್ಲಿಕೇಶನ್ ಅಲ್ಲಿ ಕೂಡ ಅಪ್ಡೇಟ್ ಆಗ್ತಾ ಇರ್ತದೆ. ಹಾಗೆ ನೀವು ಯೂಟ್ಯೂಬ್ ಸ್ಟುಡಿಯೋವನ್ನು ಓಪನ್ ಮಾಡಿದ್ರು ಕೂಡ ಅಲ್ಲಿ ಕೂಡ ಹೊಸ ಹೊಸ ಅಪ್ಡೇಟ್ಸ್ಗಳು ಬರ್ತಾ ಇರ್ತವೆ. ಸೊ ಈ ಸಲ ಕೂಡ ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡುವಾಗ ಕೆಲವೊಂದು ಹೊಸ ಅಪ್ಡೇಟ್ಸ್ ಇದೆ, ಅದು ಏನು ಅಂತ ನೋಡ್ತಾ ಹೋಗುವ. ಸೊ ಎಕ್ಸಾಕ್ಟ್ ಆಗಿ ನಾನು ಯಾವ ರೀತಿ ಸ್ಟೆಪ್ ಫಾಲೋ ಮಾಡ್ತಿದ್ದೇನೆ ಅದೇ ರೀತಿ ನೀವು ಕೂಡ ಸ್ಟೆಪ್ ಫಾಲೋ ಮಾಡ್ತಾ ಹೋದಾಗೆ ನಿಮ್ಮ ಯೂಟ್ಯೂಬ್ ಚಾನಲ್ ಕೂಡ ನೀವು ಕ್ರಿಯೇಟ್ ಮಾಡಬಹುದು. ಸೊ ಫಸ್ಟಿಗೆ ಹೊಸ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಲಿಕ್ಕೆ ಫಸ್ಟ್ ನಿಮ್ಮ ಮೊಬೈಲಲ್ಲಿ ಈ ಥರ ಒಂದು ಯೂಟ್ಯೂಬ್ ಐಕನ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಗೆ ಇಲ್ಲಿ ಕಾಣ್ತಿರ್ಬೋದು ಯೂಟ್ಯೂಬ್ ಐಕನ್, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡಿದ ಮೇಲೆ ನೋಡಿ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗ್ತದೆ. ಸೊ ಇಲ್ಲಿ ಬಾಟಮ್ ಸೈಡ್ ರೈಟಲ್ಲಿ ನಿಮ್ಗೆ ಇಲ್ಲಿ ಪ್ರೊಫೈಲ್ ಪಿಕ್ಚರ್ ಕಾಣ್ತಾ ಉಂಟು ಅಂತ ಅನ್ಕೊಂಡಿದ್ದೇನೆ. ಇಲ್ಲಿ ಕಾಣ್ತಾ ಉಂಟಲ್ಲ, ಇದು ಆ್ಯಕ್ಚುಲಿ ನಿಮ್ಮದು ಯಾವ ಮೇಲ್ ಐಡಿಯಲ್ಲಿ ನೀವು ಲಾಗಿನ್ ಮಾಡಿದ್ದೀರಿ ಅದನ್ನು ಇಲ್ಲಿ ಶೋ ಮಾಡ್ತಾ ಇರ್ತದೆ. ಸೊ ಇದನ್ನು ಯೂಸ್ ಮಾಡ್ಕೊಂಡ್ರೆ ಆಯಿತು. ಇದನ್ನು ಜಸ್ಟ್ ಒಂದ್ಸಲ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಸ್ವಿಚ್ ಅಕೌಂಟ್ ಅಂತ ಬರ್ತದೆ. ಸ್ವಿಚ್ ಅಕೌಂಟ್ ಅಂತ ಹೇಳಿ ಈ ಆಪ್ಷನ್ ಅನ್ನು ನೀವು ಕಾಣ್ತಿರ್ಬೋದು ಇಲ್ಲಿ ಸ್ವಿಚ್ ಅಕೌಂಟ್ ಆಪ್ಷನ್. ಸೊ ಈ ಆಪ್ಷನ್ ಅನ್ನು ಒಂದ್ಸಲ ಕ್ಲಿಕ್ ಮಾಡಬೇಕು. ಇದೇನಾಗುತ್ತೆ ಅಂತ ಹೇಳಿದ್ರೆ, ನೀವು ಒಂದು ಮೇಲ್ ಐಡಿಯಲ್ಲಿ ಲಾಗಿನ್ ಆಗಿರ್ತೀರಲ್ಲ ಯೂಟ್ಯೂಬ್ ಚಾನಲ್ ಅನ್ನ, ಅದನ್ನು ಇನ್ನೊಂದು ಮೇಲ್ ಐಡಿಯಲ್ಲಿ ಲಾಗಿನ್ ಮಾಡಲಿಕ್ಕೆ ಈ ಆಪ್ಷನ್ ಅನ್ನು ನಾವು ಯೂಸ್ ಮಾಡೋದು. ಸೊ ಇವಾಗ ಏನ್ ಮಾಡುವ ಅಂತ ಹೇಳಿದ್ರೆ, ಈ ಸ್ವಿಚ್ ಅಕೌಂಟ್ ಐಕಾನ್ ಅನ್ನು ಒಂದ್ಸಲ ಕ್ಲಿಕ್ ಮಾಡುವ. ಸೊ ಯಾವುದೆಲ್ಲ ಮೇಲ್ ಐಡಿ ಈ ಒಂದು ಮೊಬೈಲಲ್ಲಿ ಲಾಗಿನ್ ಆಗಿದೆ ಎಲ್ಲ ಕೂಡ ಇಲ್ಲಿ ಶೋ ಮಾಡ್ತಾ ಉಂಟು. ಸೊ ಇಲ್ಲಿ ನಿಮಗೆ ಕಾಣ್ತಿರ್ಬೋದು ಒಂದು ಪ್ಲಸ್ ಐಕನ್ ಇದೆ ಅಲ್ವಾ ಟಾಪ್ ರೈಟ್ ಅಲ್ಲಿ, ಈ ಪ್ಲಸ್ ಐಕನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಈ ಪ್ಲಸ್ ಐಕನ್ ಯಾವುದಕ್ಕೆ ಯೂಸ್ ಆಗ್ತದೆ ಅಂತ ಹೇಳಿದ್ರೆ, ಹೊಸ ಮೇಲ್ ಐಡಿಯನ್ನ ಕ್ರಿಯೇಟ್ ಮಾಡೋದಾದ್ರೂ ಕೂಡ ಈ ಒಂದು ಪ್ಲಸ್ ಐಕನ್ ಯೂಸ್ ಆಗ್ತದೆ. ಸ್ವಲ್ಪ ಹೊತ್ತು ಲೋಡಿಂಗ್ ತಗೊಳ್ತದೆ. ಲೋಡಿಂಗ್ ಆದಮೇಲೆ ನೋಡಿ ಈ ಥರ ಒಂದು ಆಪ್ಷನ್ ಬರ್ತದೆ. ಇಲ್ಲಿ ನಿಮಗೆ ಹೊಸ ಇಮೇಲ್ ಐಡಿಯನ್ನು ಕ್ರಿಯೇಟ್ ಕೂಡ ಮಾಡ್ಬೋದು ನೀವು ಇಲ್ಲಿ. ಅಥವಾ ನಿಮ್ಮ ಹತ್ರ ಆಲ್ರೆಡಿ ಬೇರೆ ಮೇಲ್ ಐಡಿ ಇದ್ದರೆ, ಲಾಗಿನ್ ಆಗದಿರುವಂಥ ಬೇರೆ ಮೇಲ್ ಐಡಿ ಇದ್ದರೆ ಇಲ್ಲಿ ಬಂದ್ಬಿಟ್ಟು ನೀವು ಲಾಗಿನ್ ಕೂಡ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಎರಡು ಆಪ್ಷನ್ ಇದೆ ಇಲ್ಲಿ. ಸೊ ನಾನೇನು ಮಾಡ್ತೇನೆ, ಫಸ್ಟ್ ಇಲ್ಲಿ ನನಗೆ ಅಕೌಂಟ್ ಕ್ರಿಯೇಟ್ ಮಾಡಬೇಕು. ನನ್ನ ಹತ್ರ ಅಕೌಂಟ್ ಇಲ್ಲ ಅಂತ ಅನ್ಕೊಂಡಿದ್ದೇನೆ ನಾನು. ನಿಮ್ಮ ಹತ್ರ ಕೂಡ ಯಾವುದೇ ಮೇಲ್ ಅಕೌಂಟ್ ಇಲ್ಲ, ಇಮೇಲ್ ಐಡಿ ಇಲ್ಲ, ಹೊಸ ಇಮೇಲ್ ಐಡಿಯನ್ನು ಕ್ರಿಯೇಟ್ ಮಾಡ್ಕೊಂಡು ನೀವು ಹೊಸ ಚಾನಲನ್ನು ಕ್ರಿಯೇಟ್ ಮಾಡ್ತಿದ್ದೀರಿ ಅಂತ ಅನ್ಕೊಂಡಿದ್ದೇನೆ. ಯಾರ ಹತ್ರ ಎಲ್ಲ ಮೇಲ್ ಐಡಿ ಇದೆ ಅವರು ಸೆಕೆಂಡ್ ಸ್ಟೆಪ್ಗೆ ಡೈರೆಕ್ಟ್ ಆಗಿ ಬಂದರೆ ಆಯಿತು. ಸೊ ಈ ಸ್ಟೆಪ್ಪನ್ನು ಬೇಕಾದರೆ ಸ್ಕಿಪ್ ಮಾಡ್ಬೋದು. ನನ್ನ ಹತ್ರ ಈಗ ಮೇಲ್ ಐಡಿ ಇಲ್ಲ, ಅದಕ್ಕೋಸ್ಕರ ನಾನು ಮೇಲ್ ಐಡಿಯನ್ನು ಕೂಡ ಕ್ರಿಯೇಟ್ ಮಾಡೋದನ್ನು ಹೇಳ್ತಾ ಇದ್ದೇನೆ. ಸೊ ಇಲ್ಲಿ ನಿಮಗೆ ಕ್ರಿಯೇಟ್ ಅಕೌಂಟ್ ಅಂತ ಹೇಳಿ ಆಪ್ಷನ್ ಒಂದು ಕಾಣ್ತಿರ್ಬೋದು. ಈ ಕ್ರಿಯೇಟ್ ಅಕೌಂಟ್ ಆಪ್ಷನ್ ಅನ್ನು ಫಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡಿದ ಕೂಡಲೇ ಎರಡು ಥರ ಆಪ್ಷನ್ ಬರ್ತದೆ. First one is for my personal use ಅಂತ ಹೇಳಿ, ಸೆಕೆಂಡ್ ಆಪ್ಷನ್ ಏನಿದೆ ಹೇಳಿ, ಸೆಕೆಂಡ್ ಆಪ್ಷನ್ ಇದೆ for work or my business. So ನಮಗೆ ಬೇಕಾಗೋದು ಇದು ಪರ್ಸನಲ್ ಯೂಸ್ಗೆ, ಹಾಗಾಗಿ ನೀವು ಫಸ್ಟ್ ಆಪ್ಷನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ಫಸ್ಟ್ ಆಪ್ಷನ್ ಕ್ಲಿಕ್ ಮಾಡಿದ ಕೂಡಲೇ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗ್ತದೆ. Create your Google account. ಇಲ್ಲಿ ಏನು ಮಾಡ್ಬೇಕಂತ ಹೇಳಿದ್ರೆ ನೀವು ನಿಮ್ಮ ನೇಮನ್ನು ಬರಿಬೇಕಾಗ್ತದೆ. ನಿಮ್ಮ ಹೆಸರು ಈಗ ಎರಡು ಥರ, ಕೆಲವೊಬ್ಬರಿಗೆ ಈಗ ಶರತ್ ಕುಮಾರ್ ಅಂತ ಇರ್ಬೋದು, ಅಥವಾ ನನ್ನ ಹೆಸರೀಗ ವಿಚೇತ್ ಕುಮಾರ್ ಅಂತ, ಅಥವಾ ವಿಕಾಸ್ ಕುಮಾರ್ ಅಂತ ಹೇಳಿ. ನಿಮ್ಮ ಹೆಸರಲ್ಲಿ ಈಗ ಎರಡು ಪಾರ್ಟ್ ಇದ್ರೆ ಫಸ್ಟ್ ನೇಮಲ್ಲಿ ಒಂದು ಪಾರ್ಟ್ ಬರ್ಕೊಳ್ಳಿ, ಮತ್ತೊಂದು ಸರ್ ನೇಮ್ ಅಂತ ಇರುವಲ್ಲಿ ನೆಕ್ಸ್ಟ್ ಪಾರ್ಟ್ ಅನ್ನು ಬರ್ಕೊಳ್ಳಿ, ನೋ ಪ್ರಾಬ್ಲಮ್. ಅಥವಾ ಇದೆರಡು ಹೆಸರನ್ನು ಒಟ್ಟಿಗೆ ಕೂಡ ಒಂದೇ ಕಡೆ ಬರ್ಕೊಳ್ಬೋದು. ಬೇಕಾದ್ರೆ ವಿಚೇತ್ ಕುಮಾರ್ ಅಂತ ಹೇಳಿ ಫಸ್ಟ್ ನೇಮಲ್ಲಿ ಕೂಡ ಎಂಟರ್ ಮಾಡಬಹುದು, ಪ್ರಾಬ್ಲಮ್ ಏನಿಲ್ಲ. ಸೊ ಇಲ್ಲಿ ಸರ್ ನೇಮ್ ಅನ್ನುವಂಥದ್ದು ಆಪ್ಷನಲ್, ನಿಮ್ಗೆ ಇಲ್ಲಿ ಕಾಣ್ಬೋದು. ಸರ್ ನೇಮ್ ಇರುವಂಥದ್ದೇನು ಆಪ್ಷನಲ್, ನೀವು ಎಂಟರ್ ಮಾಡಬೇಕು ಅಂತಾನೆ ಇಲ್ಲ, ಕಂಪಲ್ಸರಿ ಇಲ್ಲ. ಸೊ ನಾನೇನು ಮಾಡ್ತೇನೆ, ನನ್ನ ಹೆಸರನ್ನು ಇಲ್ಲಿ ಎಂಟರ್ ಮಾಡ್ತೇನೆ, ವಿಚೇತ್ ಕುಮಾರ್. ಓಕೆ, ವಿಚೇತ್ ಕುಮಾರ್ ಅಂತ ಹೇಳಿ ಸರ್ ನೇಮ್ ಹೇಗೂ ಆಪ್ಷನಲ್ ಇದೆ, ಹಾಗಾಗಿ ನಾನು ಅದನ್ನು ಎಂಟರ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ನೆಕ್ಸ್ಟ್ ಏನು ಮಾಡಿ ಅಂತ ಹೇಳಿದ್ರೆ ನೆಕ್ಸ್ಟ್ ಆಪ್ಷನ್ ಇದೆ ಅಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ಆಯಿತು. ಸೊ ಇಲ್ಲಿ ನಿಮಗೆ ನಿಮ್ಮ ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡ್ಲಿಕ್ಕೆ ಕೇಳ್ತದೆ. ನಾನೊಂದು ಸುಮ್ಮನೆ ಈಗ ಕ್ರಿಯೇಟ್ ಮಾಡ್ತಿರುವ ಕಾರಣ ನಾನೊಂದು ಡಮ್ಮಿ ಮೇಲ್ ಐಡಿಯನ್ನು, ಇದು ಡೇಟ್ ಆಫ್ ಬರ್ತನ್ನು ಕೊಡ್ತೇನೆ. ಫಾರ್ ಎಕ್ಸಾಂಪಲ್ 12 February 1999 ಈ ಥರ ಒಂದು ಮೇಲ್ ಐಡಿಯನ್ನು ಕ್ರಿಯೇಟ್ ಮಾಡಿ, ಇದು ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡ್ತೇನೆ. ಇಲ್ಲಿ ಜೆಂಡರ್ ಕೂಡ ಕೇಳ್ತಾ ಉಂಟು, ನಾನು ಸೆಲೆಕ್ಟ್ ಮಾಡಿಕೊಂಡೆ ಮೇಲ್ ಅಂತ ಹೇಳಿ. ನೆಕ್ಸ್ಟ್ ಏನು ಮಾಡ್ಬೇಕು ನಾವು, ಇದೆರಡೂ ಕೂಡ ಎಂಟರ್ ಆದಮೇಲೆ ಇಲ್ಲಿ ನೆಕ್ಸ್ಟ್ ಆಪ್ಷನ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದರೆ ಆಯಿತು. ನೆಕ್ಸ್ಟ್ ಆಪ್ಷನ್ ಕ್ಲಿಕ್ ಮಾಡಿದ ಕೂಡಲೇ ನೆಕ್ಸ್ಟ್ ನೀವು ಎಂಟರ್ ಮಾಡಿದ ನೇಮಿಗೆ ರಿಲೆವೆಂಟ್ ಆಗಿ ಯಾವುದೆಲ್ಲ ಮೇಲ್ ಐಡಿ ಅವೈಲೇಬಲ್ ಇದೆ ಅದನ್ನು ಇಲ್ಲಿ ಶೋ ಮಾಡ್ತದೆ. ಸಪೋಸ್ ನಿಮಗೆ ಇಲ್ಲಿ ಅವೈಲೇಬಲ್ ಇರುವಂಥ ಮೇಲ್ ಐಡಿಯಲ್ಲಿ ಯಾವುದಾದ್ರೂ ಒಂದು ಇಷ್ಟ ಆಯಿತು ಅಂತ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನನಗೆ ಫಸ್ಟ್ ಒನ್ ಇಷ್ಟ ಆಯಿತು, ನಾನೇನು ಮಾಡ್ಬೋದು, ಇದನ್ನು ಟಿಕ್ ಹಾಕೊಂಡ್ರೆ ಆಯಿತು. ಟಿಕ್ ಹಾಕೊಂಡು ಇಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದರೆ ಆಯಿತು, ನನಗೆ ಆ ಮೇಲ್ ಐಡಿ ಇಶ್ಯೂ ಆಗ್ತದೆ. ಸೊ ಈ ಮೇಲ್ ಐಡಿ ನನಗೆ ಸಿಗುತ್ತಾಗ. ಸಪೋಸ್ ನಿಮಗೆ ಇಲ್ಲಿ ಬಂದಿರುವಂಥ ಸಜೆಷನಲ್ಲಿ ಬಂದಿರುವಂಥ ಮೇಲ್ ಐಡಿ ನಿಮಗೆ ಬೇಡ ಅಂತ ಹೇಳಿದರೆ, ಓನ್ ಆಗಿ ಕ್ರಿಯೇಟ್ ಮಾಡಬೇಕು ಅಂತ ನೀವೇನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ರೆ, ಅಥವಾ ನಿಮಗೆ ಆಲ್ರೆಡಿ ಕೆಲವೊಂದು ಪ್ಲ್ಯಾನ್ ಇರ್ತದೆ. ಕೆಲವರು ಏನು ಮಾಡ್ತಾರೆ, ನಿಮ್ಮ ಹೆಸರೊಟ್ಟಿಗೆ ನಿಮ್ಮ ಫೋನ್ ನಂಬರ್ ಇದು ಲಾಸ್ಟ್ 4 ಡಿಜಿಟನ್ನು ಆ್ಯಡ್ ಮಾಡಿ ಮೇಲ್ ಐಡಿಯನ್ನು ಕ್ರಿಯೇಟ್ ಮಾಡ್ತಾರೆ, ನೆನ್ಪಿಡ್ಲಿಕ್ಕೆ ಈಸಿ ಆಗಲಿ ಅಂತ ಹೇಳಿ. ಸೊ ಆ ಥರ ಇದ್ರೂ ಕೂಡ ನೀವು ಆ ಥರ ಪ್ಲ್ಯಾನ್ ಮಾಡ್ಬೋದು, ಪ್ರಾಬ್ಲಮ್ ಏನಿಲ್ಲ. ಸೊ ನಾನೇನು ಮಾಡ್ತೇನೆ, ಈಗ ನನಗೆ ಕೂಡ ಹೊಸ ಮೇಲ್ ಐಡಿ ಬೇಕು, ಇಲ್ಲಿ ಸಜೆಷನ್ ಕೊಟ್ಟಿರುವಂಥ ಮೇಲ್ ಐಡಿ ಬೇಡ. ಸೊ ಹಾಗಾಗಿ ನಾನು ಥರ್ಡ್ ಆಪ್ಷನನ್ನು ಟಿಕ್ ಮಾಡ್ಕೊಳ್ತೇನೆ. ಥರ್ಡ್ ಆಪ್ಷನನ್ನು ಟಿಕ್ ಮಾಡಿದ ಕೂಡಲೇ ನಿಮಗೆ ಇಲ್ಲಿ ಕೇಳ್ತಾ ಉಂಟು create your Gmail address. So ಇಲ್ಲಿ ನಿಮ್ಗೆ ಎರಡು ಆಪ್ಷನ್ ಇದೆ. ಏನಂತ ಹೇಳಿದ್ರೆ, ಸಪೋಸ್ ಮೇಲ್ ಐಡಿ ಯಾರಿಗೂ ಇಶ್ಯೂ ಆಗದಿದ್ರೆ, ನೀವೇನು ಚೂಸ್ ಮಾಡ್ತಿದ್ದೀರಿ ಮೇಲ್ ಐಡಿ, ಆ ಮೇಲ್ ಐಡಿ ಯಾರಿಗೂ ಇಶ್ಯೂ ಆಗದಿದ್ರೆ ಇಲ್ಲಿ ಶೋ ಮಾಡ್ತದೆ ಅದು. ಸಪೋಸ್ ಇಶ್ಯೂ ಆಗಿದ್ರೆ ರೆಡ್ ಅಲ್ಲಿ ತೋರಿಸ್ತದೆ. ಫಾರ್ ಎಕ್ಸಾಂಪಲ್ ನಾನೀಗ ನನ್ನ ಹೆಸರಲ್ಲಿ ಮೇಲ್ ಐಡಿಯನ್ನು ಕ್ರಿಯೇಟ್ ಮಾಡ್ತೇನೆ, ವಿಚೇತ್ ಕುಮಾರ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಳ್ತೇನೆ. ಸೊ ವಿಚೇತ್ ಕುಮಾರ್ ಅವೈಲಬಿಲಿಟಿ ಇದೆಯಾ ಅಂತ ನೋಡುವ. ನೋಡಿ, ವಿಚೇತ್ ಕುಮಾರ್ ಅವೈಲಬಿಲಿಟಿ ಇಲ್ಲ. ನಾನು ಲಾಸ್ಟ್ ಟೈಮ್ ಕೂಡ ವಿಡಿಯೋ ಮಾಡುವಾಗ ಇದನ್ನು ತೋರಿಸಿದ್ದೆ. ಸಪೋಸ್ ಅವೈಲಬಿಲಿಟಿ ಇಲ್ಲ ಅಂತ ಹೇಳಿದ್ರೆ ಏನು ಮಾಡಬೇಕು, ಯಾವುದಾದ್ರೂ ಒಂದು ನಂಬರನ್ನು ಇದಕ್ಕೆ ಆ್ಯಡ್ ಮಾಡಿದರೆ ಆಯಿತು. ನಾನೇನು ಮಾಡ್ತೇನೆ, ಇದರೊಟ್ಟಿಗೆ ಫೋನ್ ನಂಬರನ್ನು ಆ್ಯಡ್ ಮಾಡ್ಬೋದು, ಅಥವಾ ನಿಮ್ಮ ಬೇರೆ ಏನಾದರೂ ಡೇಟ್ ಆಫ್ ಬರ್ತಿದ್ದು ಇಯರನ್ನು ಯಾವುದನ್ನಾದರೂ ಆ್ಯಡ್ ಮಾಡ್ಬೋದು, ಪ್ರಾಬ್ಲಮ್ ಇಲ್ಲ. ನಿಮಗೆ ಮೆಮೊರೈಸ್ ಮಾಡಲಿಕ್ಕೆ ಈಸಿ ಆಗುವಂಥದ್ದನ್ನು ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನೇನು ಮಾಡ್ತೇನೆ, ಇಲ್ಲಿ ನಾನು ಡೇಟ್ ಆಫ್ ಬರ್ತ್ 12/2 ಕೊಟ್ಟಿದ್ದೆ, ಫೆಬ್ರವರಿ ಕೊಟ್ಟಿದ್ದೆ. ಸೊ ಹಾಗಾಗಿ ಇಲ್ಲಿ ನಾನು 12 02 ಅನ್ನು ಕ್ಲಿಕ್ ಮಾಡ್ತೇನೆ. ಸೊ ನೆನ್ಪಿಡ್ಲಿಕ್ಕೆ ಈಸಿ ಆಗಲಿ ಅಂತ ಈ ಥರ ಕೊಡ್ತಾ ಇದ್ದೇನೆ ಅಷ್ಟೇ. ಸೊ ಇದಿಷ್ಟನ್ನು ಕ್ಲಿಕ್ ಮಾಡಿ ನೆಕ್ಸ್ಟ್ ಅಂತ ಕೊಡ್ತೇನೆ. ಅವೈಲಬಿಲಿಟಿ ಇದ್ದರೆ ನನಗೆ ಸಿಗುತ್ತೆ. ಸೊ ಅವೈಲಬಿಲಿಟಿ ಇದೆ, ಈ ಮೇಲ್ ಐಡಿ ಯಾರು ಕೂಡ ತಗೊಂಡಿಲ್ಲ ಇಲ್ಲಿ ತನಕ. ಸೊ ನಾನೀಗ ಏನು ಮಾಡ್ಬೋದು, ಈಗ ಒಮ್ಮೆ ಅವೈಲಬಿಲಿಟಿ ಇದ್ದರೆ ಈ ಪೇಜ್ ಮಾತ್ರ ಓಪನ್ ಆಗುತ್ತೆ. ಅವೈಲಬಿಲಿಟಿ ಇಲ್ಲ ಅಂತ ಹೇಳಿದರೆ ಆ ಪೇಜಲ್ಲಿ ನೀವು ಸ್ಟಕ್ ಆಗ್ತೀರಿ. ಅಲ್ಲೇ ಮತ್ತೆ ರೀ ಎಂಟರ್ ಮಾಡಿದರೆ ಆಯಿತು. ನಂಬರನ್ನು ಬೇರೆ ಬೇರೆ ಚೇಂಜಸ್ ಮಾಡಿ ಎಂಟರ್ ಮಾಡ್ತಾ ಹೋಗಿ ಒಂದು ಮೇಲ್ ಐಡಿ ನಿಮಗೆ ಸಿಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಪಾಸ್ವರ್ಡ್ ಕೇಳ್ತಾ ಉಂಟು. ನಾವೊಂದು ಇಲ್ಲಿ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಬೇಕು. ಪಾಸ್ವರ್ಡ್ ಸ್ಟ್ರಾಂಗ್ ಪಾಸ್ವರ್ಡ್ ಆಗಿರಬೇಕು. ಹೇಗೆ ಕ್ರಿಯೇಟ್ ಮಾಡೋದು? ನಿಮ್ಮ ಹೆಸರನ್ನು ಇನ್ಕ್ಲೂಡ್ ಮಾಡ್ಬೋದು ಅಥವಾ ನಾರ್ಮಲಿ ಹೊಸ ಒಂದು ವರ್ಡನ್ನು ನೀವು ಇನ್ಕ್ಲೂಡ್ ಮಾಡ್ಕೊಳ್ಳಿ. ಅಂದರೆ ಆ ವರ್ಡ್ ಈಸಿಯಾಗಿ ಫೈಂಡ್ ಔಟ್ ಮಾಡ್ಲಿಕ್ಕೆ ಆಗಬಾರ್ದು. ಸೊ ಅಂಥ ಒಂದು ವರ್ಡನ್ನು ಯೂಸ್ ಮಾಡ್ಕೊಳ್ಳಿ. ಅದರೊಟ್ಟಿಗೆ ಕೆಲವೊಂದು ಸ್ಪೆಷಲ್ ಕ್ಯಾರೆಕ್ಟರ್ಸನ್ನು ಯೂಸ್ ಮಾಡಿ. ನೋಡಿ, ಇದೆಲ್ಲ ಆಲ್ಫಾಬೆಟಿಕಲ್ ಲೆಟರ್ಸ್, ಇದನ್ನು ಕೂಡ ಯೂಸ್ ಮಾಡ್ಬೋದು. ಆಲ್ಫಾಬೆಟಿಕಲ್ ಲೆಟರ್ಸನ್ನು ಯೂಸ್ ಮಾಡಿಕೊಂಡು ಕೂಡ ನೀವು ಇಲ್ಲಿ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಬೋದು. ಇದಲ್ಲದೆ ನೆಕ್ಸ್ಟ್ ಏನು ಮಾಡ್ಬೋದು ಅಂತ ಹೇಳಿದರೆ, ಇಲ್ಲಿ ಸಿಂಬಲ್ಸ್ ಇದೆಯಲ್ಲ, ಸ್ಪೆಷಲ್ ಸಿಂಬಲ್ಸ್ ಎಲ್ಲ, ಎಟ್ ಅಥವಾ ಡಾಲರ್ ಸಿಂಬಲ್ ಇರ್ಬೋದು ಅಥವಾ ಐಕನ್ ಅಥವಾ ಇಲ್ಲಿ ಕೋಲನ್ ಇದೆ, ಇದರಲ್ಲಿ ಯಾವುದಾದ್ರೂ ಒಂದನ್ನು ಯೂಸ್ ಮಾಡ್ಕೊಳ್ಳಿ. ಅದರ ಒಟ್ಟಿಗೆ ಇನ್ನು ಕೆಲವು ನಂಬರ್ಸನ್ನು ಆ್ಯಡ್ ಮಾಡ್ಕೊಳ್ಳಿ. ಸೊ ಅದೇನಾಗುತ್ತೆ ಹೇಳಿದರೆ ಸ್ಟ್ರಾಂಗ್ ಪಾಸ್ವರ್ಡ್ ಆಗ್ತದೆ ಆಗ. ಸೊ ನಾನು ಕೂಡ ಒಂದು ಪಾಸ್ವರ್ಡನ್ನು ಇಲ್ಲಿ ಕ್ರಿಯೇಟ್ ಮಾಡ್ತೇನೆ. ಒಮ್ಮೆ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿದ ಮೇಲೆ ಇಲ್ಲಿ ನೆಕ್ಸ್ಟ್ ಅಂತ ಆಪ್ಷನ್ ಇದೆ ನೋಡಿ, ಇದನ್ನು ಟಿಕ್ ಹಾಕಿದರೆ ಆಯಿತು. ಸೊ ಇದನ್ನು ಮತ್ತೆ ನಮಗೆ ಈಗ ಮೊಬೈಲ್ ವೆರಿಫಿಕೇಶನ್ ಅನ್ನು ಕೇಳ್ತಾ ಉಂಟು ಇಲ್ಲಿ. ಅಂದರೆ ಮೊಬೈಲ್ ನಂಬರನ್ನು ಇಲ್ಲಿ ಎಂಟರ್ ಮಾಡಿ. ಇಲ್ಲಿ ನಿಮ್ಗೆ ಕಾಣ್ತಿರ್ಬೋದು, ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ ಅವರು. ನಿಮ್ಮ ಮೊಬೈಲ್ ನಂಬರನ್ನು ಎಂಟರ್ ಮಾಡಿ. ಫಸ್ಟ್ ನೀವು ಕಂಟ್ರಿ ಸೆಲೆಕ್ಟ್ ಮಾಡಬೇಕು. ಬೈ ಡಿಫಾಲ್ಟ್ ನಿಮ್ಮದು ಇಂಡಿಯಾನೇ ಬಂದಿರ್ತದೆ ಫಸ್ಟಿಗೆ. ಸಪೋಸ್ ಇಲ್ಲಿ ಒಂದು ವೇಳೆ ಈ ಆಪ್ಷನಲ್ಲಿ ಬೇರೆ ಕಂಟ್ರಿಯನ್ನು ಏನಾದರೂ ಶೋ ಮಾಡ್ತಾ ಇದ್ರೆ ಫಸ್ಟ್ ಇದನ್ನು ಇಂಡಿಯಾಗೆ ಚೇಂಜಸ್ ಮಾಡ್ಕೊಳ್ಳಿ, ಭಾರತವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಭಾರತದ ಫ್ಲ್ಯಾಗನ್ನು ಚೂಸ್ ಮಾಡಲಿಕ್ಕೆ ನೀವು ಇಲ್ಲಿ ಪಕ್ಕದಲ್ಲಿ ಒಂದು ಮಾರ್ಕ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ಕೆಳಗಡೆಯಿಂದ ನಮ್ಮ ಭಾರತದ್ದು ಆಪ್ಷನ್ ಬರುತ್ತೆ, ಇಂಡಿಯಾ ಅಂತ ಇದೆ. ಸೊ ನಮ್ಮದು ಮೊಬೈಲ್ ಪಿನ್ ಬರುವಂಥದ್ದು ಯಾವುದು, +91 ಇಂದ ಸ್ಟಾರ್ಟ್ ಆಗ್ತದೆ. ಸೊ ಇದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಆಯಿತು. ಸೊ ಒಂದ್ಸಲ ಇಂಡಿಯಾದ ಫ್ಲಾಗ್ ಬಂತು ಅಂತ ಹೇಳಿದರೆ ಮತ್ತೆ ನಾವು ನಮ್ಮ ಫೋನ್ ನಂಬರ್ ಎಂಟರ್ ಮಾಡಿದರೆ ಆಯಿತು. ಸೊ ಈ ಆಪ್ಷನ್ ನಾವು ಈಗಲೇ ಫಿಲ್ ಮಾಡ್ಬೋದು, ಫೋನ್ ನಂಬರ್ ಈಗಲೇ ಎಂಟರ್ ಮಾಡ್ಬೋದು, ಅಥವಾ ನೆಕ್ಸ್ಟ್ ಬೇಕಾದರೂ ಎಂಟರ್ ಮಾಡ್ಲಿಕ್ಕೆ ಆಗ್ತದೆ. ಯಾಕಂದರೆ ಒಮ್ಮೆ ಮೇಲ್ ಐಡಿ ಕ್ರಿಯೇಟ್ ಆದರೆ ಅದರ ಸೆಟ್ಟಿಂಗ್ ಹೋಗಿ ನಾವು ಫೋನ್ ನಂಬರ್ ಎಂಟರ್ ಮಾಡ್ಬೋದು. ಸೊ ನಾನು ಫೋನ್ ನಂಬರನ್ನು ನೆಕ್ಸ್ಟ್ ಎಂಟರ್ ಮಾಡ್ತೇನೆ. ಇಲ್ಲೇ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಹೋದಾಗೆ ನನಗೆ ಇಲ್ಲಿ ಸ್ಕಿಪ್ ಆಪ್ಷನ್ ಇದೆ. ಸೊ ಸ್ಕಿಪ್ ಆಪ್ಷನನ್ನು ಕ್ಲಿಕ್ ಮಾಡಿದರೆ ಆಯಿತು. ಸೊ ಫೋನ್ ನಂಬರ್ ನೆಕ್ಸ್ಟ್ ಬೇಕಾದರೆ ಎಂಟರ್ ಮಾಡ್ಬೋದು. ಸೊ ಇದು ನಾವೀಗ ಕ್ರಿಯೇಟ್ ಮಾಡಿದಂಥ ಮೇಲ್ ಐಡಿ vichethkumar1202@gmail.com. Next ಇಲ್ಲಿ ನೆಕ್ಸ್ಟ್ ಅಂತ ಇದೆ ನೋಡಿ ಆಪ್ಷನ್, ಇದನ್ನು ಟಿಕ್ ಹಾಕೊಳ್ಳಿ. ಸೊ ಈ ಥರ ಒಂದು ಆಪ್ಷನ್ ಬರ್ತದೆ, ಬೇಕಾದ್ರೆ ಇದನ್ನು ಓದ್ಬೋದು ನೀವು. ಇಲ್ಲ ಅಂತ ಹೇಳಿದರೆ ಡೈರೆಕ್ಟಾಗಿ ಸ್ಕ್ರಾಲ್ ಮಾಡಿ ಕೆಳಗಡೆ ಟಾಪ್ ರೈಟಲ್ಲಿ ನಿಮಗೆ I agree ಅಂತಿದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನು ಕ್ಲಿಕ್ ಮಾಡಿದ ಕೂಡಲೇ ಇದು ಕಂಪ್ಲೀಟ್ ಆಗ್ತದೆ, ನಮ್ಮ ಮೇಲ್ ಐಡಿ ಈಗ ಕ್ರಿಯೇಟ್ ಆಗ್ತದೆ. ಸ್ವಲ್ಪ ಟೈಮ್ ತಗೊಳ್ತಾ ಉಂಟು ಇಲ್ಲಿ. ಒಮ್ಮೆ ಮೇಲ್ ಐಡಿ ಕ್ರಿಯೇಟ್ ಆದಮೇಲೆ ನೀವು ಮತ್ತೆ ಯೂಟ್ಯೂಬ್ ಅಕೌಂಟನ್ನು ಓಪನ್ ಮಾಡಬೇಕು ಫಸ್ಟ್.
ಓಕೆ, ಈಗ ಮೇಲ್ ಐಡಿ ಕ್ರಿಯೇಟ್ ಆಗಿ ಮತ್ತೆ ನಮಗೆ ಬ್ಯಾಕ್ ಬಂತು. ಮತ್ತೆ ನಾವು ಸ್ಟಾರ್ಟಿಂಗಿಂದ ಬರ್ತಾ ಇದ್ದೇವೆ ಈಗ ವಾಪಸ್ ಯೂಟ್ಯೂಬ್ ಅಕೌಂಟನ್ನು ಓಪನ್ ಮಾಡಲಿಕ್ಕೆ. ಸೊ ಒಮ್ಮೆ ರೀಡೈರೆಕ್ಟ್ ಆದಮೇಲೆ ಈ ಥರ ಬಂದಮೇಲೆ ಇಲ್ಲಿ ನಾವೀಗ ಪ್ರೆಸೆಂಟ್ ಕ್ರಿಯೇಟ್ ಮಾಡಿದಂಥ ಮೇಲ್ ಐಡಿ ಶೋ ಆಗ್ತಾ ಉಂಟಲ್ಲ, ನಾವೀಗ ಪ್ರೆಸೆಂಟ್ ಕ್ರಿಯೇಟ್ ಮಾಡಿದ ಮೇಲ್ ಐಡಿ ಯಾವ್ದು ಹೇಳಿ ನೋಡಿ, ಇಲ್ಲಿದೆ. ನಾವು ಪ್ರೆಸೆಂಟ್ ಕ್ರಿಯೇಟ್ ಮಾಡಿದ ಮೇಲ್ ಐಡಿ ಇಲ್ಲಿದೆ. ಸೊ ಈ ಮೇಲ್ ಐಡಿಯನ್ನು ಲಾಗಿನ್ ಮಾಡ್ಕೊಳ್ಬೇಕು. ಲಾಗಿನ್ ಮಾಡೋದು ಹೇಗೆ? ಜಸ್ಟ್ ಇದನ್ನು ಕ್ಲಿಕ್ ಮಾಡಿದರೆ ಆಯಿತು, ಇದು ಲಾಗಿನ್ ಆಗ್ತದೆ. ನಾವು ಫಸ್ಟಿಗೆ ಈಗ ಲಾಗಿನ್ ಆಗಿರೋದು ನನ್ನ ಹಿಂದೆ ಇದ್ದ ಮೇಲ್ ಐಡಿಯಲ್ಲಿ. ಈಗ ನಾನು ಹೊಸ ಮೇಲ್ ಐಡಿಯನ್ನು ಕ್ರಿಯೇಟ್ ಮಾಡಿದೆ, ಅದರಲ್ಲಿ ಲಾಗಿನ್ ಆಗ್ತಿದ್ದೇನೆ. ಸೊ ಇಲ್ಲೇನು ಮಾಡ್ಕೊಳ್ಳಿ ಅಂತ ಹೇಳಿದರೆ, ಫಸ್ಟಿಗೆ ಇಲ್ಲಿ ಟಾಪ್ ರೈಟಲ್ಲಿ ಐಕನ್ ಇದೆ ನೋಡಿ, ಸ್ಟಾರ್ಟಿಂಗಲ್ಲಿ ನಾವು ನೋಡಿದ್ವಿ, ಅದನ್ನು ಫಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನು ಕ್ಲಿಕ್ ಮಾಡಿದ ಕೂಡಲೇ ಈ ಥರ ಒಂದು ಪೇಜ್ ಓಪನ್ ಆಗ್ತದೆ. ಇಲ್ಲಿ ಟಾಪಲ್ಲಿ ನಿಮ್ಗೆ ಕಾಣ್ತಿರ್ಬೋದು ನಮ್ಮ ಹೆಸರೊಟ್ಟಿಗೆ ಇಲ್ಲಿ ಕ್ರಿಯೇಟ್ ಎ ಚಾನಲ್ ಅಂತ ಒಂದು ಆಪ್ಷನ್ ಇದೆ. ಸೊ ಆ ಕ್ರಿಯೇಟ್ ಎ ಚಾನಲ್ ಆಪ್ಷನ್ ಅನ್ನು ಟಿಕ್ ಹಾಕೊಳ್ಳಿ. ಟಿಕ್ ಹಾಕಿದ ಕೂಡಲೇ ಯೂಟ್ಯೂಬ್ ಚಾನಲ್ ಅನ್ನು ನೀವು ಇಲ್ಲಿ ಕ್ರಿಯೇಟ್ ಮಾಡ್ಬೋದು. ಸೊ ಇಲ್ಲಿ ಕ್ಲಿಕ್ ಮಾಡಿದ ಕೂಡಲೇ ನಮ್ಗೆ ಇಲ್ಲಿ ಪ್ರೊಫೈಲ್ ಪಿಕ್ಚರ್ ಆ್ಯಡ್ ಮಾಡ್ಲಿಕ್ಕೆ ಹೇಳ್ತಾ ಉಂಟು, ಅದರೊಟ್ಟಿಗೆ ನೇಮ್ ಕೇಳ್ತಾ ಉಂಟು. ಸೊ ನೇಮ್ ಆಲ್ರೆಡಿ ನಾವು ಎಂಟರ್ ಏನು ಮಾಡಿದ್ದೇವೆ ಅದಿಲ್ಲಿ ಕಾಣ್ತಾ ಇದೆ ನಮಗೆ. ಅದರೊಟ್ಟಿಗೆ ಇಲ್ಲಿ ಹ್ಯಾಂಡಲ್ ಅನ್ನು ಶೋ ಮಾಡ್ತಾ ಉಂಟು. ಹ್ಯಾಂಡಲ್ ಅನ್ನು ಚೇಂಜ್ ಮಾಡ್ಕೊಳ್ಬೋದು ನೀವು. ಹ್ಯಾಂಡಲ್ ತುಂಬಾ ಇಂಪಾರ್ಟೆಂಟ್, ಯಾಕಂತ ಹೇಳಿದ್ರೆ ನೀವೇನಾದರೂ ನಿಮ್ಮ ಚಾನಲ್ ಲಿಂಕ್ ಅನ್ನು ಎಲ್ಲಾದರೂ ಶೇರ್ ಮಾಡೋದು ಕೂಡ, ಶೇರ್ ಮಾಡ್ತಿದ್ರು ಕೂಡ ಹ್ಯಾಂಡಲ್ ಅಲ್ಲಿ ಶೋ ಆಗ್ತದೆ. ಮತ್ತೆ ಯಾವ್ದಾದ್ರು ಬೇರೆ ಚಾನಲ್ ಅಲ್ಲಿ ಹೋಗಿ ಕಮೆಂಟ್ ಮಾಡಿದ್ರು ಕೂಡ ನಿಮ್ಮ ಹ್ಯಾಂಡಲ್ ಅಲ್ಲಿ ಶೋ ಆಗ್ತದೆ. ಸೊ ಹಾಗಾಗಿ ಹ್ಯಾಂಡಲ್ ಕೂಡ ಇಲ್ಲಿ ಶೋ ಆಗ್ತಾ ಉಂಟು. ಈ ಹ್ಯಾಂಡಲ್ ಅನ್ನು ಕೂಡ ಚೇಂಜ್ ಮಾಡ್ಬೋದು. ಅದನ್ನು ಚೇಂಜ್ ಮಾಡ್ಲಿಕ್ಕೆ ಇಲ್ಲಿ ಪಕ್ಕದಲ್ಲಿ ಕೊಟ್ಟಿರುವಂತ ಪೆನ್ಸಿಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿದರೆ ಆಯ್ತು. ನೇಮ್ ಕೂಡ ಚೇಂಜ್ ಮಾಡ್ಲಿಕ್ಕೆ ಆಗ್ತದೆ ಅಥವಾ ಹ್ಯಾಂಡಲ್ ಅನ್ನು ಕೂಡ ಚೇಂಜ್ ಮಾಡ್ಲಿಕ್ಕೆ ಆಗ್ತದೆ. ಹೆಚ್ಚಿನವರು ಕೆಲವರು ಮೆಸೇಜ್ ಮಾಡಿ ಕೇಳಿದ್ರಿ, ಹ್ಯಾಂಡಲ್ ಒಂದೆರಡು ಸಲ ಚೇಂಜ್ ಮಾಡಿದ ಮೇಲೆ ಮತ್ತೆ 14 ಡೇಸ್ ನಂತರ ಚೇಂಜ್ ಮಾಡ್ಲಿಕ್ಕೆ ಆಗ್ತದೆ. ಒಮ್ಮೆ ಚೇಂಜ್ ಮಾಡಿದ್ರೆ ಸೆಕೆಂಡ್ ಟೈಮ್ ಚೇಂಜ್ ಮಾಡ್ಬೋದು. ಥರ್ಡ್ ಟೈಮ್ ಚೇಂಜ್ ಮಾಡಬೇಕಾದ್ರೆ 14 ದಿವಸದ ಗ್ಯಾಪ್ ಇರಬೇಕು, ಅದರ ಒಳಗಡೆ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ. ಸೊ ನೀವು ಹ್ಯಾಂಡಲ್ ಚೇಂಜ್ ಆದಮೇಲೆ ಅಲ್ಲಿ ತೋರಿಸ್ತಾ ಇರ್ತದೆ ಮೇಲ್ಗಡೆ, 14 ಡೇಸ್ ಆದಮೇಲೆ ಮತ್ತೆ ಬೇಕಾದ್ರೆ ಚೇಂಜಸ್ ಮಾಡ್ಕೊಳ್ಳಿ ಅಂತ ಹೇಳಿ. ಸೊ ಆ ಥರ ಒಂದು ಆಪ್ಷನ್ ಇದೆ. ಹಾಗಾಗಿ ಹ್ಯಾಂಡಲ್ ಚೂಸ್ ಮಾಡುವಾಗ ಕೇರ್ಫುಲ್ ಆಗಿ ಮಾಡಿ. ಸಪೋಸ್ ಏನಾದ್ರು ಬೈ ಮಿಸ್ಟೇಕ್ ಆಗಿ ಬೇರೆ ಹ್ಯಾಂಡಲ್ ಚೂಸ್ ಮಾಡಿದರೆ 14 ಡೇಸ್ ವೆಯ್ಟ್ ಮಾಡಬೇಕಾಗುತ್ತೆ ಅಷ್ಟೇ. ಓಕೆ, ಇದಿಷ್ಟು ನಿಮ್ಗೆ ಗೊತ್ತಾಯಿತು ಅಂತ ಅನ್ಕೊಳ್ತೇನೆ. ಇಲ್ಲಿ ಪ್ರೊಫೈಲ್ ಪಿಕ್ಚರ್ ಎಲ್ಲ ಕೂಡ ನಾವೇನು ಮಾಡುವ, ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಲಾಗಿನ್ ಆದಮೇಲೆ ಎಂಟರ್ ಮಾಡುವ. ಸೊ ಇದಿಷ್ಟು ಆದಮೇಲೆ ಇಲ್ಲಿ ಕ್ರಿಯೇಟ್ ಚಾನಲ್ ಅಂತ ಆಪ್ಷನ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿದ್ರೆ ಆಯಿತು. ಸಪೋಸ್ ನೀವು ಇಲ್ಲಿ ಕ್ರಿಯೇಟ್ ಚಾನಲ್ ಅಂತ ಆಪ್ಷನ್ ಟಿಕ್ ಹಾಕದಿದ್ರೆ, ಇದನ್ನು ಕ್ಲಿಕ್ ಮಾಡದಿದ್ರೆ ನೀವು ಡೈರೆಕ್ಟ್ ಆಗಿ ಫೈರ್ಫಾಕ್ಸ್ ಅಥವಾ ಕ್ರೋಮ್ ಬ್ರೌಸರನ್ನು ಯೂಸ್ ಮಾಡ್ಕೊಂಡು ಲಾಗಿನ್ ಮಾಡುವಾಗ ಅಲ್ಲಿ ಕೂಡ ಇದೇ ಥರ ಆಪ್ಷನ್ ಬರ್ತದೆ. ಅಲ್ಲಿ ಕೂಡ ಕ್ರಿಯೇಟ್ ಆಪ್ಷನ್ ಅನ್ನು ಕೊಡ್ಬೋದು, ಅಲ್ಲಿ ಕೂಡ ಚಾನಲ್ ಕ್ರಿಯೇಟ್ ಆಗ್ತದೆ. ಸೊ ನಾವಿಲ್ಲಿ ಏನು ಮಾಡುವ, ಈ ಕೇಸಲ್ಲಿ ಇವತ್ತು ಮಾಡ್ತಿರೋ ವಿಡಿಯೋದಲ್ಲಿ, ಹಿಂದಿನ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ ಇದನ್ನು, ಇವತ್ತು ಮಾಡ್ತಿರೋ ವಿಡಿಯೋದಲ್ಲಿ ನಾವು ಇಲ್ಲಿ ಕ್ರಿಯೇಟ್ ಮಾಡೋದು ಬೇಡ, ಡೈರೆಕ್ಟಾಗಿ ಫೈರ್ಫಾಕ್ಸ್ ಅಪ್ಲಿಕೇಶನ್ ಅನ್ನು ಓಪನ್ ಮಾಡುವ, ಅಲ್ಲಿ ಹೋಗಿ ಸೇಮ್ ಮೇಲ್ ಐಡಿಯಲ್ಲಿ ನಾವು ಯೂಟ್ಯೂಬನ್ನು ಲಾಗಿನ್ ಮಾಡ್ಕೊಳ್ಳುವ, ಕಂಪ್ಲೀಟ್ ಸೆಟ್ಟಿಂಗನ್ನು ಅಲ್ಲೇ ನೋಡುವ.
ಒಮ್ಮೆ ಮೇಲ್ ಐಡಿ ಕ್ರಿಯೇಟ್ ಆದಮೇಲೆ ನೀವು ಒಂದು ಯಾವುದಾದ್ರೂ ವೆಬ್ ಬ್ರೌಸರನ್ನು ಯೂಸ್ ಮಾಡ್ಬೋದು, ಕ್ರೋಮನ್ನು ಕೂಡ ಯೂಸ್ ಮಾಡ್ಬೋದು, ಅಥವಾ ಬೇರೆ ಯಾವುದಾದ್ರೂ ಒಪೇರಾ, ಫೈರ್ಫಾಕ್ಸ್ ಯಾವುದನ್ನು ಕೂಡ ಯೂಸ್ ಮಾಡ್ಬೋದು. ನಾನೇನು ಮಾಡ್ತೀನಿ, ಈಗ ಫೈರ್ಫಾಕ್ಸನ್ನು ಓಪನ್ ಮಾಡ್ಕೊಳ್ತೇನೆ. ಫೈರ್ಫಾಕ್ಸ್ ವೆಬ್ ಬ್ರೌಸರ್ ಇದ್ದು ಆ್ಯಪ್ ಐಕನ್ ನೋಡಿ ಈ ಥರ ಇದೆ. ಸೊ ಇದನ್ನು ಕ್ಲಿಕ್ ಮಾಡಿದ ಕೂಡಲೇ ಇದು ನಿಮಗೆ ಪ್ಲೇಸ್ಟೋರಲ್ಲಿ ಸಿಗ್ತದೆ. ಸೊ ಇದನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ನೀವು ಯೂಟ್ಯೂಬ್ ಸ್ಟುಡಿಯೋವನ್ನು ಕ್ರೋಮಲ್ಲಿ ಓಪನ್ ಮಾಡಿದರೆ ಸ್ವಲ್ಪ ಐಕನ್ಸ್ ಎಲ್ಲ ಎನ್ಲಾರ್ಜ್ ಆಗಿ ಶೋ ಮಾಡ್ತದೆ, ಸ್ವಲ್ಪ ಕಷ್ಟ ಆಗ್ತದೆ ಅದನ್ನು ನೋಡೋದು ಮತ್ತು ಸೆಟ್ಟಿಂಗ್ಸ್ ಎಲ್ಲ ಚೇಂಜ್ ಮಾಡೋದು. ಸೊ ಅದರ ಬದಲು ಫೈರ್ಫಾಕ್ಸಲ್ಲಿ ಓಪನ್ ಮಾಡಿದರೆ ನೀವು ಡೆಸ್ಕ್ಟಾಪ್ ವ್ಯೂ ಅನ್ನು ಆನ್ ಕೊಟ್ಟರೆ, ಡೆಸ್ಕ್ಟಾಪ್ ವ್ಯೂ ಅಂತ ಇದೆ ಆಪ್ಷನ್, ಅದನ್ನು ಆನ್ ಕೊಟ್ಟರೆ ಕ್ಲೀನಾಗಿ ಕಾಣ್ತದೆ ಮತ್ತು ಸೆಟ್ಟಿಂಗ್ಸ್ ಎಲ್ಲ ಒಂದೇ ಕಡೆ ನೀಟಾಗಿ ಕಾಣುತ್ತೆ. ಸೊ ಫೈರ್ಫಾಕ್ಸನ್ನು ಓಪನ್ ಮಾಡಿದ ಕೂಡಲೇ ಈ ಥರ ಒಂದು ಪೇಜ್ ಓಪನ್ ಆಗ್ತದೆ. ಸೊ ಇದು ಬಂದ ಮೇಲೆ ನೀವೇನು ಮಾಡಿ ಅಂತ ಹೇಳಿದರೆ, ಸೊ ಈ ಥರ ಒಂದು ಪೇಜ್ ಓಪನ್ ಆದಮೇಲೆ ನೀವು ಇಲ್ಲಿ ಗೂಗಲ್ ಅಕೌಂಟನ್ನು, ಗೂಗಲನ್ನು ಕ್ಲಿಕ್ ಮಾಡ್ಕೊಳ್ಳಿ. ಗೂಗಲ್ ಇದ್ದು ಹೋಮ್ ಪೇಜ್ ಓಪನ್ ಆಗ್ತದೆ ಇದನ್ನು ಕ್ಲಿಕ್ ಮಾಡಿದ ಕೂಡಲೇ. ಸೊ ನೆಕ್ಸ್ಟ್ ಇಲ್ಲಿ ನಾವೇನು ಮಾಡ್ಬೇಕಂತ ಹೇಳಿದ್ರೆ ಯೂಟ್ಯೂಬನ್ನು ಲಾಗಿನ್ ಮಾಡ್ಕೊಳ್ಬೇಕು. ನಾವೇನು ಜಿಮೇಲ್ ID first login ಮಾಡಿದ್ವಿ, ಫಸ್ಟ್ ಕ್ರಿಯೇಟ್ ಮಾಡಿದ್ವಿ, ಅದನ್ನ ಇಲ್ಲಿ ಫಸ್ಟ್ ಲಾಗಿನ್ ಮಾಡ್ಕೊಳ್ಳಿ. ಆಗ ನಿಮಗೆ ಯೂಟ್ಯೂಬ್ಗೆ ಹೋಗ್ಲಿಕ್ಕೆ ಈಸಿ ಆಗ್ತದೆ, ಅಲ್ಲಿ ಹೋಗಿ ಲಾಗಿನ್ ಕೊಟ್ಟರೆ ಆಯಿತು. ಸೊ ಇಲ್ಲಿ ಟಾಪ್ ರೈಟಲ್ಲಿ ನಿಮಗೆ ಸೈನ್ ಇನ್ ಅಂತ ಒಂದು ಆಪ್ಷನ್ ಕಾಣ್ತಾ ಇರ್ಬೋದು. ಯಾರ ಹತ್ರ ಎಲ್ಲ ಇಲ್ಲಿ ಸೈನ್ ಇನ್ ಅಂತ ಆಪ್ಷನ್ ಕಾಣ್ತಾ ಇಲ್ಲ, ನೀವೇನು ಮಾಡಿ ಅಂತ ಹೇಳಿದ್ರೆ ಇಲ್ಲಿ ರೈಟಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಇದೆ ಒಂದು ಆಪ್ಷನ್ ಕಾಣ್ತಾ ಉಂಟಾ. ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಹೇಳಿ ಟಾಪ್ ರೈಟ್ ಬಾಟಮ್ ಅಲ್ಲಿ ಇಲ್ಲಿ 3 ಡಾಟ್ ಇತ್ತು, ಅದನ್ನು ಕ್ಲಿಕ್ ಮಾಡಿದ ಕೂಡಲೇ ಡೆಸ್ಕ್ಟಾಪ್ ಸೈಟ್ ಆಪ್ಷನ್ ಓಪನ್ ಆಯಿತು. ಈ ಡೆಸ್ಕ್ಟಾಪ್ ಸೈಟ್ ಆಪ್ಷನ್ ಓಪನ್ ಇದೆಯಾ ಅಂತ ನೋಡ್ಕೊಳ್ಳಿ. ಇದು ಆನ್ ಇದ್ರೆ ಮಾತ್ರ ಈ ತರ ಕಾಣ್ತದೆ ಪೇಜ್. ಇದನ್ನು ಕ್ಲಿಕ್ ಮಾಡಿದ್ರೆ ಆಯಿತು. ಟಾಪ್ ರೈಟ್ ಅಲ್ಲಿರುವಂತಹ 3 ಡಾಟ್ ಅನ್ನು ಕ್ಲಿಕ್ ಮಾಡಿದ್ರೆ ಆಯಿತು. ನೆಕ್ಸ್ಟ್ ಏನ್ ಮಾಡಿ ಅಂತ ಹೇಳಿದ್ರೆ ಸೈನ್ ಇನ್ ಆಪ್ಷನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಮೇಲ್ ಐಡಿ ಎಂಟರ್ ಮಾಡ್ಲಿಕ್ಕೆ ಬರ್ತದೆ. ಇಲ್ಲಿ ಎಂಟರ್ ಮಾಡಿದ್ರೆ ಆಯಿತು. ನಾವಲ್ಲಿ ಕ್ರಿಯೇಟ್ ಮಾಡಿದ ಮೇಲ್ ಐಡಿ ಯಾವುದು? Vicheth Kumar 1202 ಇಷ್ಟು ಎಂಟರ್ ಮಾಡಿದ್ರೆ ಆಯಿತು. @gmail.com ಹಾಕಬೇಕು ಅಂತಿಲ್ಲ. ಇದಿಷ್ಟನ್ನು ಎಂಟರ್ ಮಾಡಿ ನೆಕ್ಸ್ಟ್ ಅಂತ ಕೊಟ್ಟರೆ ಆಯಿತು. ಮತ್ತೆ ರೀಟೈಪ್ ಮಾಡಬೇಕಾಗತ್ತೆ. ಬ್ಯಾಕ್ ಒತ್ತಿದ್ರೆ ಮತ್ತೆ ರೀಟೈಪ್ ಮಾಡಬೇಕು. Vicheth Kumar 1202 ಇದಿಷ್ಟು ಎಂಟರ್ ಮಾಡಿ ಇಲ್ಲಿ ನೆಕ್ಸ್ಟ್ ಅಂತ ಆಪ್ಷನ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿದರೆ ಆಯಿತು. ನೆಕ್ಸ್ಟ್ ಈಗ ಪಾಸ್ವರ್ಡ್ ಕೇಳ್ತದೆ. ಏನು ಪಾಸ್ವರ್ಡ್ ಕ್ರಿಯೇಟ್ ಮಾಡಿದಿರಿ ಅದನ್ನು ಇಲ್ಲಿ ಕ್ಲಿಕ್ ಮಾಡಿದ ಕೂಡಲೇ ನಿಮ್ಮ ಅಕೌಂಟ್ ಓಪನ್ ಆಗ್ತದೆ. ಸೊ ಪಾಸ್ವರ್ಡ್ ಎಂಟರ್ ಮಾಡಿದ ಕೂಡಲೇ ಈ ಥರ ಒಂದು ಪೇಜ್ ಓಪನ್ ಆಗ್ತದೆ. ಇಲ್ಲಿ ಕೇಳ್ತಾ ಉಂಟು ಪಾಸ್ ಕೀ ಆಗಿ ಇದನ್ನು ಸೇವ್ ಮಾಡ್ಕೊಳ್ತೀರಾ ಅಂತ ಹೇಳಿ. ಇದು ಡಿಪೆಂಡ್ ಆನ್ ನಿಮ್ಮ ಡಿವೈಸ್ ಮೇಲೆ. ನಂದು ಸ್ಯಾಮ್ಸಂಗ್ ಡಿವೈಸ್ ಆದ ಕಾರಣ ಇದರಲ್ಲಿ ಒಂದು ಆಪ್ಷನ್ ಇದೆ, ನಾವೇನಾದರೂ ಪಾಸ್ವರ್ಡ್ ಎಲ್ಲ ಇದ್ರೆ ಸೇವ್ ಮಾಡ್ಕೊಳ್ಬೋದು. ನಾನು ಈಗ ಮಾಡ್ಲಿಕ್ಕೆ ಹೋಗುದಿಲ್ಲ, ಅದಕ್ಕೋಸ್ಕರ ನಾನೇನು ಮಾಡ್ತೇನೆ, ಇದನ್ನು not now ಅಂತ ಕೊಡ್ತೇನೆ. ಸೊ ಕೊಟ್ಟ ಕೂಡಲೇ ನೆಕ್ಸ್ಟ್ ಸ್ಟೆಪ್ ಓಪನ್ ಆಗ್ತದೆ. ನೀವು ಫಸ್ಟ್ ಸಲ ಓಪನ್ ಮಾಡ್ತಿದ್ರೆ ನಿಮಗೆ ಮೊಬೈಲ್ ನಂಬರ್ ಕೂಡ ಇಲ್ಲಿ ಕೇಳ್ಬೋದು.
ಮೊಬೈಲ್ ನಂಬರ್ ಕೇಳಿದರೆ ಇಲ್ಲಿ ಎಂಟರ್ ಮಾಡಿ, ಮೊಬೈಲ್ ನಂಬರ್ ಎಂಟರ್ ಮಾಡಿ ನಿಮಗೆ ಒಂದು ಪಾಸ್ವರ್ಡ್ ಸೆಂಡ್ ಆಗ್ತದೆ. ಯಾವ ಮೊಬೈಲ್ ನಂಬರ್ಗೆ ನಿಮ್ಮ OTP share ಆಗಿದೆ ಆ OTPಯನ್ನು ಇಲ್ಲಿ ಬಂದು ಎಂಟರ್ ಮಾಡಿದರೆ ಆಯಿತು. ಓಕೆ, ಮತ್ತೆ ರಿಕವರಿ ಇಮೇಲ್ ಕೂಡ ಇಲ್ಲಿ ಎಂಟರ್ ಮಾಡಲಿಕ್ಕೆ ಕೇಳ್ತಾ ಉಂಟು. ಇಲ್ಲಿ ರಿಕವರಿ ಇಮೇಲ್ ಕೂಡ ಎಂಟರ್ ಮಾಡ್ಬೋದು. ಸೊ ನಾನೀಗ ಸದ್ಯಕ್ಕೆ ಏನು ಮಾಡ್ತೇನೆ ಹೇಳಿದರೆ ಇದನ್ನು ಕ್ಯಾನ್ಸಲ್ ಕೊಡ್ತೇನೆ. ಮತ್ತು ಅಡ್ರೆಸ್ ಆ್ಯಡ್ ಮಾಡಲಿಕ್ಕೆ ಕೇಳ್ತಾ ಉಂಟು, ಇದನ್ನು ಕೂಡ ನಾನು ಸ್ಕಿಪ್ ಕೊಡ್ತೇನೆ, ಈಗ ಮಾಡಲಿಕ್ಕೆ ಹೋಗೋದಿಲ್ಲ, ಮತ್ತೆ ಬೇಕಾದರೆ ಮಾಡ್ಕೊಳ್ಬೋದು. ಸೊ ಇಲ್ಲಿ ಸ್ಕಿಪ್ ಆಪ್ಷನ್ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ತೇನೆ. ಈಗ ನನ್ನ ಮೇಲ್ ID login ಆಗಿದೆ. ಲಾಗಿನ್ ಆಗಿದೆಯಾ ಇಲ್ವಾ ಅಂತ ಹೇಗೆ ಚೆಕ್ ಮಾಡೋದು? ಟಾಪ್ ರೈಟಲ್ಲಿ ಆಗ ಸೈನ್ ಇನ್ ಅಂತ ಆಪ್ಷನ್ ಇತ್ತು, ಈಗೇನಿದೆ, ಈಗ ಮೇಲ್ ಐಡಿದು ಐಕನ್ ಶೋ ಮಾಡ್ತಾ ಉಂಟು. ನಾನು ವಿಚೇತ್ ಅಂತ ಕೊಟ್ಟಿದ್ದೆ ಫಸ್ಟ್ ಹೆಸರು, ಹಾಗಾಗಿ ಫಸ್ಟ್ ಸ್ಪೆಲ್ಲಿಂಗ್ ವಿ ಅದನ್ನೇ ಐಕನ್ ಆಗಿ ಈಗ ಶೋ ಮಾಡ್ತಾ ಉಂಟು. ಸೊ ಈಗ ನೆಕ್ಸ್ಟ್ ಸ್ಟೆಪ್ ಏನಂತ ಹೇಳಿದ್ರೆ ಇಲ್ಲಿ ಟೋಟಲ್ 9 ಡಾಟ್ಸ್ ಕಾಣ್ತಿದೆಯಲ್ಲ, ಇದನ್ನು ಫಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಯೂಟ್ಯೂಬ್ ಆಪ್ಷನ್ ಇದೆಯಲ್ಲ, ಇದನ್ನು ಟಿಕ್ ಹಾಕೊಳ್ಳಿ. ಟಿಕ್ ಹಾಕಿದ ಕೂಡಲೇ ಏನಾಗುತ್ತೆ, ಈಗ ಯೂಟ್ಯೂಬ್ ಓಪನ್ ಆಗ್ತದೆ ಇದರಲ್ಲಿ. ಸೊ ಕೆಲವೊಂದ್ಸಲ ಓಪನ್ ಆಗಬೇಕಾದ್ರೆ ಇದು ಡೆಸ್ಕ್ಟಾಪ್ ಮೋಡಿಂದ ಆಫ್ ಆಗ್ಬೋದು. ಆ ಥರ ಏನಾದರೂ ಆಫ್ ಆದರೆ ಆಗ ಹೇಳಿದಾಗೆ ಟಾಪ್ ರೈಟ್ ಸೈಡಲ್ಲಿರುವಂಥ 3 ಡಾಟನ್ನು ಕ್ಲಿಕ್ ಮಾಡಿ ಡೆಸ್ಕ್ಟಾಪ್ ಮೋಡನ್ನು ಆನ್ ಮಾಡ್ಕೊಳ್ಳಿ. ಸಪೋಸ್ ಡೆಸ್ಕ್ಟಾಪ್ ಮೋಡಲ್ಲಿ ಇದ್ದರೆ ಮತ್ತೆ ಐಕನನ್ನು ಕ್ಲಿಕ್ ಮಾಡೋದು. ಇಲ್ಲಿ ಬಂದು ಯೂಟ್ಯೂಬ್ ಸ್ಟುಡಿಯೋ ಅಂತ ಇದೆ ನೋಡಿ, ನೆಕ್ಸ್ಟ್ ಆಪ್ಷನ್ ಯೂಟ್ಯೂಬ್ ಸ್ಟುಡಿಯೋ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ ಯೂಟ್ಯೂಬ್ ಸ್ಟುಡಿಯೋವನ್ನು. ಸೊ ಯೂಟ್ಯೂಬ್ ಸ್ಟುಡಿಯೋವನ್ನು ಕ್ಲಿಕ್ ಮಾಡಿದ ಕೂಡಲೇ ನಾನಲ್ಲಿ ಯೂಟ್ಯೂಬ್ ಚಾನಲನ್ನು ಕ್ರಿಯೇಟ್ ಮಾಡಿರಲಿಲ್ಲ. ಕ್ರಿಯೇಟ್ ಮಾಡುವ ಸ್ಟೆಪ್ ತನಕ ಹೋಗಿ ನಾನು ಬ್ಯಾಕ್ ಬಂದಿದ್ದೆ. ನಾನು ಹೇಳಿದ್ದೆ ಇಲ್ಲಿ ಕೂಡ ಸೇಮ್ ಅದೇ ಥರ ಆಪ್ಷನ್ ಶೋ ಮಾಡ್ತದೆ ಅಂತ ಹೇಳಿ. ಸೊ ಇಲ್ಲಿ ಏನು ಮಾಡಿ ಅಂತ ಹೇಳಿದರೆ select picture, profile picture select ಮಾಡ್ಬೋದು. ಅದು ನೆಕ್ಸ್ಟ್ ಸೆಟಪ್ ಮಾಡುವ. ಇಲ್ಲಿ ನನ್ನ ಹೆಸರನ್ನು ಶೋ ಮಾಡ್ತಾ ಉಂಟು, ಮತ್ತೊಂದು ಹ್ಯಾಂಡಲನ್ನು ಶೋ ಮಾಡ್ತಾ ಉಂಟು. ಯೂಟ್ಯೂಬ್ ಹ್ಯಾಂಡಲ್ ಕೂಡ ಸೇಮ್ ನಿಮ್ಮ ಮೇಲ್ ಐಡಿ ಥರ ಒಂದ್ಸಲ ಒಬ್ಬರಿಗೆ ಇಶ್ಯೂ ಆದಮೇಲೆ ಮತ್ತೆ ಅದೇ ಸೇಮ್ ಹ್ಯಾಂಡಲ್ ಇನ್ನೊಬ್ರು ಯೂಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ನಾವೇನು ಮಾಡುವ, ಇಲ್ಲಿ ನಂಬರ್ಸನ್ನು ಕೊಟ್ಟು ಹ್ಯಾಂಡಲನ್ನು ಸ್ವಲ್ಪ ಡಿಫ್ರೆಂಟ್ ಮಾಡುವ. ನಾನು ಮೇಲ್ ಐಡಿ ಏನು ಕೊಟ್ಟಿದ್ದೆ ಅದೇ ರೀತಿ ಇಲ್ಲಿ ಯೂಟ್ಯೂಬ್ ಹ್ಯಾಂಡಲನ್ನು ಕೂಡ ಕ್ರಿಯೇಟ್ ಮಾಡ್ತಿದ್ದೇನೆ. ಸೊ ಈಗ ಯೂಟ್ಯೂಬ್ ಹ್ಯಾಂಡಲ್ ಮತ್ತು ಮೇಲ್ ಐಡಿ ಎರಡು ಕೂಡ ಸೇಮ್, ಸೊ ನೆನಪಿಡ್ಲಿಕ್ಕೆ ಸ್ವಲ್ಪ ಈಸಿ ಆಗ್ತದೆ. ಸೊ ನೆಕ್ಸ್ಟ್ ಇಲ್ಲಿ ಕ್ರಿಯೇಟ್ ಚಾನಲ್ ಇದೆ, ರೈಟ್ ಸೈಡಲ್ಲಿ ಕ್ರಿಯೇಟ್ ಚಾನಲನ್ನು ಕೊಡ್ತೇನೆ. ಸೊ ಈಗ ನಮ್ಮದು ಯೂಟ್ಯೂಬ್ ಚಾನಲ್ ಈಗ ಕ್ರಿಯೇಟ್ ಆಗ್ತದೆ. ಸ್ವಲ್ಪ ಟೈಮ್ ತಗೊಳ್ಬೋದು. ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಆದಮೇಲೆ ಯೂಟ್ಯೂಬ್ ಸ್ಟುಡಿಯೋ ನಿಮ್ಮದು ಓಪನ್ ಆಗ್ತದೆ ಆ ಚಾನಲ್ಗೆ ಸಂಬಂಧಪಟ್ಟ ಹಾಗೆ. ಫಸ್ಟ್ ಟೈಮ್ ನೀವು ಓಪನ್ ಮಾಡ್ತಿದ್ರೆ ನಿಮ್ಮದು ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗ್ತದೆ. ಇಲ್ಲಿ ಕಂಟಿನ್ಯೂ ಅಂತ ಆಪ್ಷನ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿದರೆ ಆಯಿತು. ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಇಲ್ಲಿ ಆಪ್ಷನ್ಸ್ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಲೆಫ್ಟ್ ಸೈಡಲ್ಲಿರುವಂಥದ್ದೆಲ್ಲ ಕೂಡ ನಿಮಗೆ ಯೂಟ್ಯೂಬ್ ಚಾನಲಲ್ಲಿರುವಂಥದ್ದು ಬೇರೆ ಬೇರೆ ಐಕನ್ಸ್. ಇಲ್ಲಿ first one dash board, second one ವಿಡಿಯೋಗೆ ರಿಲೇಟೆಡ್, ನೀವೇನೆಲ್ಲ ವಿಡಿಯೋ ಅಪ್ಲೋಡ್ ಮಾಡ್ತೀರಿ ಎಲ್ಲ ಸೆಕೆಂಡ್ ಐಕನ್ ಕ್ಲಿಕ್ ಮಾಡಿದ ಕೂಡಲೇ ಗೊತ್ತಾಗ್ತದೆ. ನೆಕ್ಸ್ಟ್ ಒನ್ is community, ಏನಾದರೂ ಕಮೆಂಟ್ ಮಾಡಿದರೆ ನಿಮಗೆ ಅದೆಲ್ಲ ಈ ಫೋರ್ತ್ ಐಕನಲ್ಲಿ ಕ್ಲಿಕ್ ಮಾಡಿದರೆ ಆಯಿತು. ನೆಕ್ಸ್ಟ್ ಇಲ್ಲಿ ಕಾಪಿರೈಟ್ ಕ್ಲೈಮ್ ಇದ್ದಿದ್ದೆಲ್ಲ ಉಂಟು ಆಪ್ಷನ್ಸ್. ಇದೆಲ್ಲ ಸದ್ಯಕ್ಕೆ ನೀವು ನೋಡಬೇಕು ಅಂತಿಲ್ಲ, ಸ್ಟೆಪ್ ಬೈ ಸ್ಟೆಪ್ ಅದರದ್ದು ಸಪರೇಟ್ ವಿಡಿಯೋ ಮಾಡ್ತಾ ಹೋಗು. ಸೊ ಇದಿಷ್ಟು ಅರ್ಥ ಆಯಿತು ಅಂತ ಅನ್ಕೊಂಡಿದ್ದೇನೆ. ಸೊ ನೆಕ್ಸ್ಟ್ ನಿಮಗೆ ವೆರಿ ಇಂಪಾರ್ಟೆಂಟ್ ಸೆಟ್ಟಿಂಗ್ ಇರುವಂಥದ್ದು ಇಲ್ಲಿ ನೆಕ್ಸ್ಟ್ ಒಂದು ಐಕನ್ ಇದೆ ಕಸ್ಟಮೈಸೇಷನ್ ಅಂತ ಹೇಳಿ, ನಿಮ್ಗೆ ಇಲ್ಲಿ ಕಾಣ್ತಿರ್ಬೋದು ಕಸ್ಟಮೈಸೇಷನ್ ಅಂತ ಹೇಳಿ ನಮ್ಮ ಡಾಲರ್ ಸಿಂಬಲಿನ ಕೆಳಗಡೆ ಇರುವಂಥ ಐಕನ್, ಇದನ್ನು ಕ್ಲಿಕ್ ಮಾಡಿದ್ರೆ ಆಯಿತು. ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ಸೆಟ್ಟಿಂಗ್ಸ್ ಓಪನ್ ಆಗ್ತದೆ. ನಾವು ಅಲ್ಲಿ ಯೂಟ್ಯೂಬ್ ಇದು ಪ್ರೊಫೈಲ್ ಪಿಕ್ಚರ್, ಯೂಟ್ಯೂಬ್ ಬ್ಯಾನರ್ ಎಲ್ಲ ಸೆಲೆಕ್ಟ್ ಮಾಡಲಿಕ್ಕಿತ್ತು. ಈಗ ನಾವು ಅದೆಲ್ಲ ಕೂಡ ಇಲ್ಲಿ ಬಂದು ಹಾಕ್ಬೋದು. ಯೂಟ್ಯೂಬ್ ಪ್ರೊಫೈಲ್ ಪಿಕ್ಚರ್, ಯೂಟ್ಯೂಬಿಗೆ ಬ್ಯಾನರ್ ಎಲ್ಲ ಕೂಡ ಇಲ್ಲಿ ಬಂದು ಆ್ಯಡ್ ಮಾಡಲಿಕ್ಕೆ ಆಗ್ತದೆ. ಸೊ ಪ್ರತಿಯೊಂದನ್ನು ಆ್ಯಡ್ ಮಾಡ್ತಾ ಹೋಗುವ.
ನಾನು ಪ್ರೀವಿಯಸ್ಲಿ ಏನು ಯೂಟ್ಯೂಬ್ ಚಾನಲ್ಗೆ ಬ್ಯಾನರ್ ಮತ್ತು ಪ್ರೊಫೈಲ್ ಪಿಕ್ಚರ್ ಹಾಕಿದ್ದೆ, ಅದನ್ನು ಇಲ್ಲಿ ನಿಮಗೆ ಒಂದ್ಸಲ ಆ್ಯಡ್ ಮಾಡಿ ಶೋ ಮಾಡ್ತೇನೆ. ಓಕೆ, ಸೊ ನೀವಿಲ್ಲಿ ಕಾಣ್ತಾ ಇರ್ಬೋದು, ಫಸ್ಟ್ ಆಪ್ಷನ್ ಅಲ್ಲಿ ಏನು ಕೇಳ್ತಾ ಉಂಟು ನಮ್ಮ ಹತ್ರ ಬ್ಯಾನರ್ ಅನ್ನ ಆ್ಯಡ್ ಮಾಡ್ಲಿಕ್ಕೆ ಹೇಳ್ತಾ ಉಂಟು. ನೋಡಿ, ಇದು ಸ್ಟೆಪ್ ಆಕ್ಚುಲಿ ಪ್ರೀವಿಯಸ್ಲಿ ಇದ್ದದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಅಷ್ಟೇ. ಸೊ ಪ್ರೀವಿಯಸ್ಲಿ ಏನಿತ್ತು ನಮ್ಮ ಹತ್ರ ಇಲ್ಲಿ ಟೋಟಲ್ 3 ಟ್ಯಾಬ್ ಇತ್ತು. ಒಂದು ಪ್ರೊಫೈಲ್ ಇತ್ತು, ಫಸ್ಟಿಗೆ ಒಂದು ಹೋಮ್ ಪೇಜ್ ಇತ್ತು, ನೆಕ್ಸ್ಟ್ ಡಿಸ್ಕ್ರಿಪ್ಷನ್ ಅಂತ ಸಪರೇಟ್ ಇತ್ತು. ಸೊ ಯೂಟ್ಯೂಬ್ನವರು ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಹಿಂದೆ ಇದ್ದ ಎಬೌಟ್ ಸೆಕ್ಷನ್ ಅನ್ನು ತೆಗೆದು ಡಿಸ್ಕ್ರಿಪ್ಷನ್ ಅಂತ ಮಾಡಿದ್ದಾರೆ. ಸೊ ಎಲ್ಲ ಕೂಡ ಪ್ರೊಫೈಲ್ ಬಗ್ಗೆ ಇಲ್ಲೇ ಎಂಟರ್ ಮಾಡ್ಲಿಕ್ಕೆ ಒಂದೇ ಕಡೆ ಕೊಟ್ಟಿದ್ದಾರೆ. ಸ್ವಲ್ಪ ಈಸಿ ಆಗಿದೆ. ಸೊ ನೀವೇನಾದರೂ ಹೊಸತಾಗಿ ಸೆಟಪ್ ಮಾಡೋದಿದ್ರೆ ತುಂಬಾ ಈಸಿ, ಒಂದೇ ಕಡೆ ಎಂಟರ್ ಮಾಡ್ಕೊಂಡು ಹೋದ್ರೆ ಆಯಿತು. ಬ್ಯಾನರ್ ಅಂತ ಹೇಳಿದ್ರೆ ಯೂಟ್ಯೂಬ್ ಚಾನಲ್ ನೀವು ಓಪನ್ ಮಾಡಿದಾಗ ಹೋಮ್ ಪೇಜಲ್ಲಿ ಮೇಲ್ಗಡೆಯಿಂದ ಒಂದು ಐಕನ್ ಕೊಟ್ಟಿರ್ತಾರೆ, ಅದನ್ನು ನಾವು ಬ್ಯಾನರ್ ಅಂತ ಹೇಳೋದು. ಬೇಕಾದ್ರೆ ಒಂದ್ಸಲ ನಿಮಗೆ ಶೋ ಮಾಡ್ತೇನೆ. ಸೊ ನಾನು ಮತ್ತೆ ಈಗ ನನ್ನ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದೇನೆ. ಸೊ ಇಲ್ಲಿ ಏನು ಮಾಡ್ತೇನೆ ಹೇಳಿದರೆ, ನಾನು ನನ್ನ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಸರ್ಚ್ ಮಾಡ್ತೇನೆ. ನನ್ನ ಯೂಟ್ಯೂಬ್ ಚಾನಲ್ ಇದ್ದು ಹ್ಯಾಂಡಲ್ ಏನು, ವಿಚೇತ್ ಕುಮಾರ್ ಜೈನ್ ಅಂತ ಹೇಳಿ. ಸೊ ನಾನು ಆ ಹ್ಯಾಂಡಲನ್ನು ಎಂಟರ್ ಮಾಡ್ತೇನೆ. ಸೊ ನನ್ನ ಯೂಟ್ಯೂಬ್ ಚಾನಲ್ ಇಲ್ಲಿ ಶೋ ಮಾಡ್ತಾ ಉಂಟು. ಫಸ್ಟಿಗೆ ಬರ್ತಾ ಉಂಟಲ್ಲ, ಅದು ಆ್ಯಕ್ಚುಲಿ ನನ್ನ ಯೂಟ್ಯೂಬ್ ಚಾನಲ್. ಸೊ ನೀವೀಗ ನೋಡ್ತಿರೋದು ಕೂಡ ಇದೇ ಯೂಟ್ಯೂಬ್ ಚಾನಲಲ್ಲಿ. ಇದನ್ನು ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಇಲ್ಲಿ ಕಾಣ್ತಾ ಉಂಟು. ಮೇಲ್ಗಡೆ ಕಾಣ್ತಿರೋದು ಬ್ಯಾನರ್. ನೋಡಿ, ಇದು ಬ್ಯಾನರ್ ಮೇಲ್ಗಡೆ ಕಾಣ್ತಿರೋದು. ಇಲ್ಲಿ ಕಾಣುವಂಥದ್ದು ಪ್ರೊಫೈಲ್ ಪಿಕ್ಚರ್. ನೀವೇನಾದ್ರೂ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದರೆ ಹೋಮ್ ಪೇಜಲ್ಲಿ ಇದೆರಡು ಕೂಡ ಕಾಣ್ತಾ ಇರ್ತದೆ ನಿಮಗೆ. ಇದು ಪ್ರೊಫೈಲ್ ಪಿಕ್ಚರ್, ಇದು ನಾವು ಎಂಟರ್ ಮಾಡಿದ ಹೆಸರು ಯೂಟ್ಯೂಬ್ ಚಾನಲ್ಗೆ. ನೆಕ್ಸ್ಟ್ ಬರುವಂಥದ್ದು ಇಲ್ಲಿ ಹ್ಯಾಂಡಲ್. ನಿಮಗೆ ಇಲ್ಲಿ ಹ್ಯಾಂಡಲ್ ಕಾಣ್ತಿರ್ಬೋದು. ಸೊ ಇಲ್ಲಿ ಕೆಳಗಡೆ ಕಾಣ್ತಿದೆಯಲ್ಲ, ಇದು ಹ್ಯಾಂಡಲ್. ಸೊ ಈ ಹ್ಯಾಂಡಲ್ ಕೂಡ ಇಲ್ಲಿ ಶೋ ಮಾಡ್ತಾ ಉಂಟು. ಸೊ ಹ್ಯಾಂಡಲ್ ಕೂಡ ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ಬರೋದು ಡಿಸ್ಕ್ರಿಪ್ಷನ್. ಡಿಸ್ಕ್ರಿಪ್ಷನ್ ನೋಡಿ ಇಲ್ಲಿದೆ. ಹಿಂದೆ ಎಬೌಟ್ ಸೆಕ್ಷನ್ ಅಂತ ಸಪ್ರೇಟ್ ಇತ್ತು, ಈಗ ಅದಿಲ್ಲ, ಒಂದರಲ್ಲೇ ಇದೆ. ಇಲ್ಲಿ ಮೋರ್ ಅಂತ ಆಪ್ಷನ್ ಕ್ಲಿಕ್ ಮಾಡಿದ ಕೂಡಲೇ ನಾವು ಡಿಸ್ಕ್ರಿಪ್ಷನ್ ಸೆಕ್ಷನ್ಗೆ ಹೋಗ್ತೇವೆ. ಈ ನಮ್ಮ ಚಾನಲ್ಗೆ ಸಂಬಂಧಪಟ್ಟಾಗಿ ಡಿಸ್ಕ್ರಿಪ್ಷನ್ ಕೂಡ ಇಲ್ಲಿ ಶೋ ಆಗ್ತಾ ಉಂಟು. ಸೊ ಇದೆಲ್ಲವನ್ನು ಹೇಗೆ ಸೆಟ್ಟಿಂಗ್ ಮಾಡುವುದು ಅಂತ ನೋಡುವ. ಸೊ ಇದೆಲ್ಲವನ್ನು ಸೆಟ್ಟಿಂಗ್ ಮಾಡ್ಕೊಳ್ಳಿಕ್ಕೆ ಫಸ್ಟ್ ಬ್ಯಾನರ್ ಅನ್ನು ಸೆಲೆಕ್ಟ್ ಮಾಡಬೇಕು. ಬ್ಯಾನರ್ ಅಪ್ಲೋಡ್ ಮಾಡ್ಲಿಕ್ಕೆ ಇಲ್ಲಿ ಅಪ್ಲೋಡ್ ಅಂತ ಸಿಂಬಲ್ ಇದೆಯಲ್ಲ, ಅಪ್ಲೋಡ್ ಅಂತ ಹೇಳಿ ಒಂದು ಕೊಟ್ಟಿದ್ದಾರಲ್ಲ ಐಕನ್, ಇದನ್ನು ಕ್ಲಿಕ್ ಮಾಡಿದ್ರೆ ಆಯಿತು. ಕ್ಲಿಕ್ ಮಾಡಿದ ಕೂಡಲೇ ನಿಮ್ಗೆ ಇಲ್ಲಿ ಕೇಳ್ತದೆ ಎಲ್ಲಿಂದ ಅಪ್ಲೋಡ್ ಮಾಡಬೇಕು ಅಂತ ಹೇಳಿ. ಸೊ ಇಲ್ಲಿ ಪ್ರೀವಿಯಸ್ಲಿ ನೀವೇನಾದರೂ ರೆಡಿ ಮಾಡಿದ್ದಿದ್ರೆ ಇಲ್ಲಿ ಶೋ ಮಾಡ್ತದೆ. ನೀವು ಇಲ್ಲಿ ಅಪ್ಲೋಡ್ ಅಂತ ಕೊಟ್ಟು ಇಲ್ಲಿ ನೆಕ್ಸ್ಟ್ ಮೀಡಿಯಾ ಪಿಕ್ಕರ್ ಅಂತ ಉಂಟು ನೋಡಿ, ಇದನ್ನು ಕ್ಲಿಕ್ ಮಾಡಿದ್ರೆ ಆಯಿತು. ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ, ಆ ಬ್ಯಾನರ್ ಶೋ ಆಗ್ತಾ ಉಂಟು. ಅದನ್ನು ಸೆಲೆಕ್ಟ್ ಮಾಡ್ತೇನೆ. ನೋಡಿ, ಈ ತರ ಕಾಣ್ತದೆ. ಇದರಲ್ಲಿ ನಿಮ್ಗೆ ಕಾಣ್ತಿರ್ಬೋದು ಇದಿಷ್ಟು ಕೂಡ ಇಲ್ಲಿ ವ್ಯೂಯೇಬಲ್ ಇನ್ ಆಲ್ ಡಿವೈಸಸ್ ಅಂದ್ರೆ ಮೊಬೈಲ್ ಅಥವಾ ಟ್ಯಾಬ್ಲೆಟ್ ಅಥವಾ ಯಾರ ಹತ್ರಾದ್ರೂ ಟ್ಯಾಬ್ ಇದ್ರೆ ಅದು, ಅಥವಾ ಟಿವಿ ಇದ್ರೆ ಅದರಲ್ಲಿ ಮೂರಲ್ಲೂ ಕೂಡ ವ್ಯೂ ಆಗ್ತದೆ. ಇಷ್ಟು ಪಾರ್ಟ್ ಫಸ್ಟ್ ಇದ್ದು, ಮಿಡಲ್ ಪಾರ್ಟ್ ಇದು. ನೆಕ್ಸ್ಟ್ ಬರುವಂಥದ್ದು ವ್ಯೂಯೇಬಲ್ ಇನ್ ಡೆಸ್ಕ್ಟಾಪ್, ಕಂಪ್ಯೂಟರ್ ಅಲ್ಲಿ ವ್ಯೂ ಆಗುವಂಥದ್ದು ನೋಡಿ ಇಷ್ಟು ಪಾರ್ಟ್. ಓಕೆ, ಉಳಿದ ಪಾರ್ಟ್ ಉಂಟಲ್ಲ ಇಲ್ಲಿ ಕೆಳಗಡೆ ಮತ್ತೆ ಮೇಲ್ಗಡೆ, ಈ ಎರಡು ಪಾರ್ಟ್ ಕೂಡ ವ್ಯೂ ಆಗುವುದು ಯಾವುದರಲ್ಲಿ, ಟಿವಿಯಲ್ಲಿ ಯೂಸ್ ಮಾಡಿದ್ರೆ ಮಾತ್ರ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ವ್ಯೂಯೇಬಲ್ ಇನ್ ಟಿವಿ. ಸೊ ಇದು ಮೂರು ಕೂಡ ನೋಡಿಕೊಂಡು ನೀವು ಕ್ರಿಯೇಟ್ ಮಾಡಬೇಕು ಬ್ಯಾನರ್ ಕ್ರಿಯೇಟ್ ಮಾಡುವಾಗ. ನೆಕ್ಸ್ಟ್ ಬ್ಯಾನರಿಗೆ ಅಂತ ಹೇಳಿ ಸಪ್ರೇಟ್ ವಿಡಿಯೋ ಮಾಡುವ, ಅದರಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗುವ. ಯೂಟ್ಯೂಬಲ್ಲಿ ಕ್ರಿಯೇಟಿವ್ ಆಗಿ ಹೇಗೆ ಬ್ಯಾನರ್ ಮಾಡೋದು ಅಂತ ಹೇಳಿ ನೋಡುವ.
ಓಕೆ, ಸೊ ನೆಕ್ಸ್ಟ್ ಇದಿಷ್ಟು ಗೊತ್ತಾಯಿತು ಅಂತ ಅನ್ಕೊಳ್ತೇನೆ. ಒಮ್ಮೆ ಇದು ಕರೆಕ್ಟ್ ಸೆಲೆಕ್ಟ್ ಆದಮೇಲೆ ಡನ್ ಅಂತಿದೆ ನೋಡಿ ಟಾಪ್ ರೈಟಲ್ಲಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಈಗ ನಮ್ಮದು ಬ್ಯಾನರ್ ಅಪ್ಲೈ ಆಯಿತು. ಇದು ಸೇವ್ ಆಗುದಿಲ್ಲ. ಬ್ಯಾನರ್ ಸೇವ್ ಆಗಬೇಕು ಅಂತ ಹೇಳಿದ್ರೆ ನಾವಿಲ್ಲಿ ಪಬ್ಲಿಷ್ ಅಂತ ಒಂದು ಐಕನ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಬೇಕು. ಇದು ಎಲ್ಲಿ ತನಕ ನೀವು ಕ್ಲಿಕ್ ಮಾಡೋದಿಲ್ಲ, ನೀವು ಎಷ್ಟೇ ಅಪ್ಲೋಡ್ ಮಾಡಿ ಬ್ಯಾನರ್ ಅಥವಾ ಪ್ರೊಫೈಲ್ ಪಿಕ್ಚರ್, ಇದು ಸೇವ್ ಆಗುದಿಲ್ಲ. ಪಬ್ಲಿಷ್ ಕೊಟ್ಟರೆ ಮಾತ್ರ ಸೇವ್ ಆಗ್ತದೆ. ಸೊ ಇಲ್ಲಿ ನೆಕ್ಸ್ಟ್ ಇರುವಂಥದ್ದು ಯಾವುದು? ಪಿಕ್ಚರ್, ಪ್ರೊಫೈಲ್ ಪಿಕ್ಚರ್ ಕೇಳ್ತಾ ಉಂಟು. ಇಲ್ಲಿ ಅಪ್ಲೋಡ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ ಫಸ್ಟ್. ಸೊ ಕೆಲವೊಂದ್ಸಲ ಸ್ವಲ್ಪ ಟೈಮ್ ತಗೊಳ್ತದೆ. ಅಪ್ಲೋಡ್ ಅಂತ ಕೊಟ್ಟ ಮೇಲೆ ಮೀಡಿಯಾ ಪಿಕ್ಕರ್ ಅಂತ ಆಪ್ಷನ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿದ್ರೆ ಆಯಿತು. ಇಲ್ಲಿ ನಾನು ಆಲ್ರೆಡಿ ಒಂದು ಪ್ರೊಫೈಲ್ ಪಿಕ್ಚರ್ ರೆಡಿ ಇಟ್ಕೊಂಡಿದ್ದೇನೆ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ತೇನೆ. ಸೊ ಇದನ್ನು ಡನ್ ಅಂತ ಕೊಟ್ಟರೆ ಆಯಿತು. ಪ್ರೊಫೈಲ್ ಪಿಕ್ಚರ್ ಕೂಡ ಅಪ್ಲೈ ಆಗ್ತದೆ. ಇದರ ಕೆಳಗಡೆ ನೀವು ಕಾಣ್ತಿರ್ಬೋದು ಚಾನಲ್ ಕಾಣ್ತಾ ಉಂಟು, ಯೂಟ್ಯೂಬ್ ಇದ್ದು ಚಾನಲ್ ಇದ್ದು ಹೆಸರು. ಸೊ ನೆಕ್ಸ್ಟ್ ಬರುವಂಥದ್ದು ಹ್ಯಾಂಡಲ್, ಅದು ಕೂಡ ಶೋ ಆಗ್ತಾ ಉಂಟು. ಸೊ ಇದೆರಡು ಚೇಂಜ್ ಬೇಕಾದರೆ ಮಾಡ್ಕೊಳ್ಬೋದು. ಚಾನಲ್ ವಿಷಯದಲ್ಲಿ ನಿಮ್ಗೆ ಆಲ್ರೆಡಿ ಇಲ್ಲಿ ಕೊಟ್ಟಿದ್ದಾರೆ ಅವರು, 14 ಡೇಸ್ ತಗೊಳ್ತದೆ ಗ್ಯಾಪ್. ಒಂದ್ಸಲ ಚಾನಲ್ ಇದ್ದು ಹ್ಯಾಂಡಲ್ ಚೇಂಜ್ ಮಾಡಿದರೆ ನೆಕ್ಸ್ಟ್ 14 ಡೇಸ್ ನಂತರ ನೀವು ಚೇಂಜಸ್ ಮಾಡಬಹುದು. ಸೊ ನೆಕ್ಸ್ಟ್ ಬರುವಂಥದ್ದು ಡಿಸ್ಕ್ರಿಪ್ಷನ್. ನಾನೀಗ ಯೂಟ್ಯೂಬ್ ಚಾನಲ್ ತೋರಿಸಿದೆ ಅಲ್ವಾ, ಡಿಸ್ಕ್ರಿಪ್ಷನ್ ಕಾಣ್ತಾ ಇತ್ತಲ್ಲ, ಕಂಪ್ಲೀಟ್ Content ಅನ್ನು ನೀವು ಇಲ್ಲಿ ಎಂಟರ್ ಮಾಡ್ಬೋದು. ಇಲ್ಲಿ Content ಎಂಟರ್ ಮಾಡುವ ಕೇರ್ಫುಲ್ ಆಗಿ ಮಾಡಿ. ಟೋಟಲ್ ಆಗಿ ನಮಗೆ 1000 ವರ್ಡ್ಸ್ ಅಲ್ಲಿ ಎಂಟರ್ ಮಾಡ್ಬೋದು. ಸೊ ನೆಕ್ಸ್ಟ್ ಬರುವಂಥದ್ದು ವೆರಿ ಇಂಪಾರ್ಟೆಂಟ್, ಆ್ಯಡ್ ಲಿಂಕ್ಸ್ ಅಂತ ಹೇಳಿ. ಸೊ ಇಲ್ಲಿ ಏನು ಮಾಡ್ಬೋದು ಅಂತ ಹೇಳಿದರೆ, ಬೇರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಇದ್ದರೆ ನಿಮ್ಮದು ಅದರ ಲಿಂಕನ್ನು ಇಲ್ಲಿ ನೀವು ಹಾಕ್ಬೋದು. ಸೊ ಇಲ್ಲಿಂದ ರೀಡೈರೆಕ್ಟ್ ಆಗ್ತದೆ ನಿಮ್ಮ ಪ್ಲಾಟ್ಫಾರ್ಮ್ಗೆ. ಈಗ ಸಪೋಸ್ ಇನ್ಸ್ಟಾಗ್ರಾಮ್ ಇದು ಲಿಂಕನ್ನು ನೀವು ಆ್ಯಡ್ ಮಾಡಿದರೆ ಇನ್ಸ್ಟಾಗ್ರಾಮಿಗೆ ರೀಡೈರೆಕ್ಟ್ ಆಗ್ತದೆ. ಆ್ಯಡ್ ಮಾಡಲಿಕ್ಕೆ ವೆರಿ ಸಿಂಪಲ್, ನೀವು ಇಲ್ಲಿ ಆ್ಯಡ್ ಲಿಂಕನ್ನು ಕ್ಲಿಕ್ ಮಾಡೋದು. ಇಲ್ಲಿ ಆ್ಯಡ್ ಲಿಂಕ್ ಟೈಟಲ್, ಇಲ್ಲಿ ಲಿಂಕ್ ಟೈಟಲ್ ಅನ್ನು ಕೇಳ್ತಾ ಉಂಟು. ಇನ್ಸ್ಟಾಗ್ರಾಮ್ ಆದರೆ ಇಲ್ಲಿ ಇನ್ಸ್ಟಾಗ್ರಾಮ್ ಅಂತ ಹೇಳಿ ಎಂಟರ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಪೇಜಿಗೆ ಹೋದರೆ ನಿಮಗೆ ಅಲ್ಲೊಂದು ಶೇರಬಲ್ ಲಿಂಕ್ ಸಿಗ್ತದೆ. ಆ ಲಿಂಕನ್ನು ನೆಕ್ಸ್ಟ್ URL ಅಂತ ಇರುವಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. ಇಷ್ಟು ಮಾಡಿಬಿಟ್ಟು ಇಲ್ಲಿ ಪಬ್ಲಿಷ್ ಅಂತ ಕೊಟ್ಟರೆ ಆಯಿತು. ಸಪೋಸ್ ಲಿಂಕ್ ಏನು ಆ್ಯಡ್ ಮಾಡೋದಿಲ್ಲ ಅಂತಿದ್ರೆ ಇದನ್ನು ಸೆಲೆಕ್ಟ್ ಮಾಡ್ಲಿಕ್ಕೆ ಹೋಗಬೇಡಿ, ಇದನ್ನು ಡಿಲೀಟ್ ಕೊಟ್ಟರೆ ಆಯಿತು, ಇದು ಕ್ಯಾನ್ಸಲ್ ಆಗ್ತದೆ, ಲಿಂಕ್ ಹೋಗ್ತದೆ ಅಷ್ಟೇ. ಬೇಕಾದ್ರೆ ಇಲ್ಲಿ ಆ್ಯಡ್ ಮಾಡ್ಕೊಳ್ಬಹುದು. ಸೊ ನೆಕ್ಸ್ಟ್ ಬರುವಂಥದ್ದು ಕಾಂಟ್ಯಾಕ್ಟ್ ಇನ್ಫೋ. ಇದು ವೆರಿ ಇಂಪಾರ್ಟೆಂಟ್ ಸೆಕ್ಷನ್. ನಿಮ್ಮ ಸಬ್ಸ್ಕ್ರೈಬರ್ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಒಂದು ಮೇಲ್ ಐಡಿಯನ್ನು ನೀವು ಇಲ್ಲಿ ಕೊಡ್ಬೋದು. ಸೊ ಮೇಲ್ ಐಡಿ ಏನು ಮಾಡಿ ಅಂತ ಹೇಳಿದ್ರೆ ಇದರೊಳಗಡೆ ಎಂಟರ್ ಮಾಡಿದ್ರೆ ಆಯಿತು. ನೆಕ್ಸ್ಟ್ ಪಬ್ಲಿಷ್ ಅಂತ ಕೊಟ್ಟರೆ ನಿಮ್ಮ ಮೇಲ್ ಐಡಿ ಸೇವ್ ಆಗ್ತದೆ. ಡಿಸ್ಕ್ರಿಪ್ಷನ್ ಸೆಕ್ಷನ್ ಅಲ್ಲಿ ಎಲ್ಲರಿಗೂ ಕೂಡ ಮೇಲ್ ಐಡಿ ಶೋ ಮಾಡುತ್ತದೆ. ಕೆಲವೊಂದು ಮೊಬೈಲ್ ಡಿವೈಸ್ ಅಲ್ಲಿ ಓಪನ್ ಆಗುದಿಲ್ಲ ಈ ಲಿಂಕ್. ಆಗೇನ್ ಮಾಡಿ ಅಂತ ಹೇಳಿದ್ರೆ ಇಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಕೆಳಗಡೆಯಿಂದ ಮೇಲ್ ಐಡಿಯನ್ನು ಎಂಟರ್ ಮಾಡ್ಕೊಳ್ಳಿ. ಇಲ್ಲಿ ಡಿಸ್ಕ್ರಿಪ್ಷನ್ Content ಬರೀತೀರಲ್ಲ, ಇಲ್ಲಿ ಮೇಲ್ ಐಡಿಯನ್ನು ಕೂಡ ಶೋ ಮಾಡಿರಿ. ಸೊ ಎಲ್ಲರೂ ಕೂಡ ನೋಡ್ಬೋದು ಅದನ್ನು. ಇಲ್ಲ ಅಂತ ಹೇಳಿದ್ರೆ ಡೆಸ್ಕ್ಟಾಪ್ ಅಲ್ಲಿ ಮಾತ್ರ ಕೆಲವೊಂದ್ಸಲ ಶೋ ಮಾಡ್ತದೆ. ನೆಕ್ಸ್ಟ್ ಬರುವಂಥದ್ದು ವಾಟರ್ ಮಾರ್ಕ್. ಸೊ ವಿಡಿಯೋ ಏನಾದರೂ ಪ್ಲೇ ಆಗ್ತಿದ್ರೆ ನಿಮ್ಮ ವಿಡಿಯೋದ ಸೈಡಲ್ಲಿ ಬೇರೆ ಒಂದು ವಾಟರ್ ಮಾರ್ಕ್ ಅನ್ನು ಕೂಡ ನೀವು ಶೋ ಮಾಡಬಹುದು. ಫಾರ್ ಎಕ್ಸಾಂಪಲ್, ಬೇರೆಯವರು ಆ ವಿಡಿಯೋವನ್ನು ರೀ ಅಪ್ಲೋಡ್ ಮಾಡೋದು ಬೇಡ ಅಂತ ಹೇಳಿ ಎಡಿಟ್ ಮಾಡಿ ಅದನ್ನು ತೆಗಿಬಹುದು. ನಿಮ್ಗೆ ಏನಾದರೂ ವಾಟರ್ ಮಾರ್ಕ್ ಬೇಕು, ನೋಡುವಾಗ ಚಂದ ಕಾಣ್ತದೆ ಅಂತಿದ್ರೆ ಇಲ್ಲೇ ಅಪ್ಲೋಡ್ ಅಂತ ಆಪ್ಷನ್ ಇದೆ ನೋಡಿ, ಇದನ್ನು ಟಿಕ್ ಹಾಕಿ ವಾಟರ್ ಮಾರ್ಕ್ ಅನ್ನು ಕೂಡ ಆ್ಯಡ್ ಮಾಡಬಹುದು. ಸೊ ಇದಿಷ್ಟು ಸೆಕ್ಷನ್ ಇರುವಂಥದ್ದು ಹೋಮ್ ಪೇಜ್ ಬಗ್ಗೆ. ಸೊ ನೆಕ್ಸ್ಟ್ ಬರುವಂಥದ್ದು, ಇದಿಷ್ಟಾದ್ಮೇಲೆ ಏನು ಮಾಡಿ ಅಂತ ಹೇಳಿದ್ರೆ ಇಲ್ಲಿ ಪಬ್ಲಿಷ್ ಅಂತ ಇದೆ ನೋಡಿ ಟಾಪ್ ರೈಟಲ್ಲಿ, ಇದನ್ನು ಕ್ಲಿಕ್ ಮಾಡಿದ್ರೆ ಆಯಿತು. ಪಬ್ಲಿಷ್ ಅನ್ನು ಟಿಕ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಇದು ಪಬ್ಲಿಷ್ ಆಗ್ತದೆ. ನಾವೇನೆಲ್ಲ ಅಪ್ಲೋಡ್ ಮಾಡಿದ್ದೇವೆ ಎಲ್ಲ ಕೂಡ ಇಲ್ಲಿ ಸೇವ್ ಆಗ್ತದೆ.
ಸೊ ನೆಕ್ಸ್ಟ್ ಬರುವಂಥದ್ದು ವೆರಿ ಇಂಪಾರ್ಟೆಂಟ್ ಪಾರ್ಟ್. ಇಲ್ಲಿ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಸೆಟ್ಟಿಂಗ್ಸ್ ಆಪ್ಷನ್. ಇದನ್ನು ಫಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ ಆಪ್ಷನ್ ಅನ್ನು ಕ್ಲಿಕ್ ಮಾಡಿದ ಕೂಡಲೇ ಈ ಥರ ಒಂದು ಪೇಜ್ ಓಪನ್ ಆಗ್ತದೆ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಕಾಣ್ತಾ ಉಂಟು ನಿಮಗೆ ಜನರಲ್ ಅಂತ ಹೇಳಿ. ಇದು ಬೇಕಾದರೆ ಕರೆನ್ಸಿ US dollar ಇರಲಿ, ಏನು ಪ್ರಾಬ್ಲಮ್ ಆಗುದಿಲ್ಲ. ಇಲ್ಲ ಅಂತ ಹೇಳಿದ್ರೆ INR ಅಂತ ಚೇಂಜ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಸೆಕೆಂಡ್ ಆಪ್ಷನ್ ಅಲ್ಲಿ ಚಾನಲ್ ಸೆಕ್ಷನ್ ಅಲ್ಲಿ ನಿಮ್ಗೆ ಇಲ್ಲಿ ಕೆಲವೊಂದು ಸೆಟ್ಟಿಂಗ್ಸ್ ನೀವು ಚೂಸ್ ಮಾಡ್ಲಿಕ್ಕೆ ಇರ್ತದೆ. ಒಂದು ನಿಮ್ಮ ಕಂಟ್ರಿ ಆಫ್ ರೆಸಿಡೆನ್ಸಿಯನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಾವು ಇಂಡಿಯಾದಿಂದ ಈಗ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿರೋದು. ಸೊ ನಮ್ಮ ಆಕ್ಸೆಸ್ ಇರೋದು ಯೂಟ್ಯೂಬ್ ಚಾನಲ್ಗೆ ಇಂಡಿಯಾದಿಂದ. ಸೊ ಏನು ಮಾಡುವ, ಫಸ್ಟ್ ಇಂಡಿಯಾವನ್ನು ಸೆಲೆಕ್ಟ್ ಮಾಡ್ಕೊಳ್ಳುವ. ಇದರಲ್ಲಿ ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡ್ಕೊಳ್ಳಿ. ಇಲ್ಲಿದೆ ನೋಡಿ ನಮ್ಮ ಇಂಡಿಯಾ. ಸೊ ಇಂಡಿಯಾ ಸೆಲೆಕ್ಟ್ ಮಾಡಿದ ಮೇಲೆ ನೆಕ್ಸ್ಟ್ ಇಲ್ಲಿ ಕೀವರ್ಡ್ಸ್ ಕೇಳ್ತಾ ಉಂಟು. ನಮ್ಮ ಚಾನಲ್ಗೆ ರಿಲೇಟೆಡ್ ಆಗಿ ನೀವು ಕೀವರ್ಡ್ಸನ್ನು ಆ್ಯಡ್ ಮಾಡ್ಬೋದು. ಈಗ ಟೆಕ್ ಇದು ಚಾನಲ್ ಅಂತ ಹೇಳಿದರೆ ಟೆಕ್ ಅಂತ ಹೇಳಿ ಕೀವರ್ಡ್ ಆ್ಯಡ್ ಮಾಡ್ಬೋದು. ವಿಚೇತ್ ಅಂತ ಹೇಳಿ ನನ್ನ ಹೆಸರನ್ನು ಕೂಡ ಇಲ್ಲಿ ಕೊಡ್ಬೋದು ನಾನು. ಸೊ ನಿಮ್ಮ ಚಾನಲ್ಗೆ ರಿಲೇಟೆಡ್ ಆದ ಕೀವರ್ಡ್ಸನ್ನು ಯೂಸ್ ಮಾಡ್ಕೊಳ್ಳಿ. ನಾನು ಹೆಚ್ಚಾಗಿ ಏನು ಹೇಳ್ತೇನೆ ಅಂತ ಹೇಳಿದ್ರೆ, ನಿಮ್ಮ ಚಾನಲ್ ನೀವು ಯಾವ ಕೆಟಗರಿಯಲ್ಲಿ ವಿಡಿಯೋ ಮಾಡ್ತಿದ್ದೀರಾ, ಆ ಕೆಟಗರಿಯಲ್ಲಿ ಯಾರು ಬೆಸ್ಟ್ ವಿಡಿಯೋ ಕೊಡ್ತಾ ಇದ್ದಾರೆ, ಈಗ ಪ್ರೆಸೆಂಟ್ ಒಳ್ಳೆ ಸಬ್ಸ್ಕ್ರೈಬರ್ ಇದ್ದು ಒಳ್ಳೆ ಕ್ವಾಲಿಟಿ ವಿಡಿಯೋ ಕೊಡ್ತಿದ್ದಾರೆ, ಅವರದ್ದು ಚಾನಲಿದ್ದು ಹೆಸರನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಏನಾಗ್ತದೆ ಹೇಳಿದರೆ, ನಿಮ್ಮ ವಿಡಿಯೋ ಅವರ ಚಾನಲಿದ್ದು ವಿಡಿಯೋ ಬೇರೆಯವ್ರು ನೋಡ್ತಿರ್ಬೇಕಾದ್ರೆ ಕೆಳಗಡೆಯಿಂದ ನಿಮ್ಮ ವಿಡಿಯೋ ಕೂಡ ಪ್ರಮೋಟ್ ಮಾಡ್ತದೆ. ಸೊ ಅವರು ಒಂದ್ಸಲ ಬಂದು ನಿಮ್ಮ ವಿಡಿಯೋ ಕೂಡ ಆ ಎಲ್ಲ ವ್ಯೂವರ್ಸ್ ಬಂದು ಚೆಕ್ ಮಾಡುವಂಥ ಚಾನ್ಸಸ್ ಇರ್ತದೆ. ಸೊ ಆ ಥರ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇರುವಂಥದ್ದು ಅಡ್ವಾನ್ಸ್ಡ್ ಸೆಟ್ಟಿಂಗ್ ಅಂತೇಳಿ. ಇಲ್ಲಿ ನೀವು ನೋ ಅಂತ ಕೊಡಿ ಸೆಕೆಂಡ್ ಆಪ್ಷನ್. ಯಾಕಂತ ಹೇಳಿದ್ರೆ ಆಡಿಯನ್ಸ್ ನಿಮ್ಮದು ಕಿಡ್ಸ್ ಅಲ್ಲ. ಕಿಡ್ಸ್ ಅಂತ ಕೊಟ್ಟರೆ ಬರೀ ಮಕ್ಕಳಿಗೆ ಮಾತ್ರ ಸಜೆಷನ್ ಆಗ್ತದೆ ಇದು. ಸೊ ನೋ ಅಂತ ಕೊಡಿ. ನೆಕ್ಸ್ಟ್ ಇಲ್ಲಿ ಇದೆಲ್ಲ ಹಾಗೆ ಇರಲಿ ಸೆಟ್ಟಿಂಗ್. ನೆಕ್ಸ್ಟ್ ಬರುವಂಥದ್ದು ಫ್ಯೂಚರ್ ಎಲಿಜಿಬಿಲಿಟಿ ಅಂತ ಹೇಳಿ. ಇದನ್ನು ನೀವು ಮೂರನ್ನು ಕೂಡ ಆನ್ ಮಾಡ್ಕೊಳ್ಬೇಕು. ಎಲ್ಲ ಮೂರು ಕೂಡ ಆನ್ ಮಾಡಲಿಕ್ಕೆ ಬೇರೆ ಬೇರೆ ಆಪ್ಷನ್ಸ್ ಕೊಟ್ಟಿದ್ದಾರೆ ಅವರು. ಸ್ಟ್ಯಾಂಡರ್ಡ್ ಫೀಚರ್ ಆಲ್ರೆಡಿ ಎನೇಬಲ್ ಆಗಿರ್ತದೆ. ನೆಕ್ಸ್ಟ್ ಬರುವಂಥದ್ದು ಇಂಟರ್ಮೀಡಿಯೇಟ್ ಫೀಚರ್ಸ್ ಅಂತ ಹೇಳಿ. ಇಲ್ಲಿ ನೀವು ನೋಡ್ಬೋದು, ಇಂಟರ್ಮೀಡಿಯೇಟ್ ಫೀಚರ್ಸ್ ಓಪನ್ ಆಗಲಿಕ್ಕೆ ಒಂದು ಕಸ್ಟಮ್ ಥಂಬ್ನೇಲ್ ಆಪ್ಷನ್ ನಿಮಗೆ ಸಿಗ್ತದೆ. ಇದರಿಂದ ಇಂಟರ್ಮೀಡಿಯೇಟ್ ಫೀಚರ್ಸ್ ಒಂದು ವೇಳೆ ಆನ್ ಆದರೆ ಕಸ್ಟಮ್ ಥಂಬ್ನೇಲ್ ನೀವು ಹಾಕ್ಬೋದು. ಅದು ಬಿಟ್ಟರೆ ಅಡಿಷನಲ್ ಆಗಿ ಏನು ಸಿಗ್ತದೆ, ಲೈವ್ ಸ್ಟ್ರೀಮ್ ಮಾಡ್ಬೋದು. Next videos longer than 15 minutes ಕೂಡ ಅಪ್ಲೋಡ್ ಮಾಡ್ಬೋದು. ಇದು ಇಂಟರ್ಮೀಡಿಯೇಟ್ ಫೀಚರ್ಸ್ ಆನ್ ಆಗದಿದ್ದರೆ ನಿಮಗೆ 15 ನಿಮಿಷಕ್ಕಿಂತ ಜಾಸ್ತಿ ವಿಡಿಯೋವನ್ನು ಅಪ್ಲೋಡ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಇದನ್ನು ಹೇಗೆ ಆನ್ ಮಾಡ್ಕೊಳ್ಳೋದು? ನಿಮ್ಮ ಫೋನ್ ನಂಬರ್ ವೆರಿಫೈ ಮಾಡಿದರೆ ಆಯಿತು. Very simple. ಇದನ್ನು ಕ್ಲಿಕ್ ಮಾಡಿ ಫೋನ್ ನಂಬರನ್ನು ಎಂಟರ್ ಮಾಡಿ. ನಿಮ್ಮ ಫೋನ್ ನಂಬರಿಗೆ ಕಾಲ್ ಅಥವಾ ಮೆಸೇಜ್ ಬರ್ತದೆ. ಅದರಲ್ಲಿ ಹೇಳಿರುವಂಥ ನಂಬರನ್ನು ಎಂಟರ್ ಮಾಡಿ. ಇಲ್ಲಿ OTP verification ಮಾಡ್ತೇವಲ್ಲ ನಾವು, ಅದೇ ರೀತಿ ವೆರಿಫೈ ಮಾಡಿದರೆ ಆಯಿತು. ಸೊ ನೆಕ್ಸ್ಟ್ ಬರುವಂಥದ್ದು ಆಪ್ಷನ್ ಯಾವುದು? ಅಡ್ವಾನ್ಸ್ಡ್ ಫೀಚರ್ಸ್ ಅಂತ ಹೇಳಿ. ಇದರಲ್ಲಿ ಬಹಳಷ್ಟು ಕೊಟ್ಟಿದ್ದಾರೆ ಆಪ್ಷನ್ ನೋಡಿ. ಇದೆಲ್ಲ ಆಪ್ಷನ್ ಆನ್ ಆಗಬೇಕು ಅಂತ ಹೇಳಿದ್ರೆ, ನಿಮ್ಮ ಎಲ್ಲ ಫೀಚರ್ಸ್ ಇಲ್ಲಿ ಆನ್ ಆಗಬೇಕು ಅಂತ ಹೇಳಿದ್ರೆ ಅಡ್ವಾನ್ಸ್ಡ್ ಫೀಚರ್ಸ್ ಅನ್ನು ನೀವು ಆನ್ ಮಾಡ್ಕೊಳ್ಬೇಕು. ಇದು ಆನ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ಹತ್ರ ಒಂದ ನೀವು ವಿಡಿಯೋ ವೆರಿಫಿಕೇಶನ್ ಮೂಲಕ ಮಾಡ್ಬೋದು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ವೆರಿ ಸಿಂಪಲ್ ಇದೆ. ವಿಡಿಯೋ ವೆರಿಫಿಕೇಶನ್ ಆನ್ ಅಂತ ಕೊಟ್ಟು ಇಲ್ಲಿ ಅಪ್ಲೈ ಮಾಡಿ.
ನಿಮ್ಮ ಮೇಲ್ ಐಡಿಗೆ, ಯಾವ ಮೇಲ್ ಐಡಿಯಲ್ಲಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದಿರಿ ಅದಕ್ಕೊಂದು ಮೇಲ್ ಹೋಗ್ತದೆ. ಅಲ್ಲಿ ಹೋಗಿ ಆ ಮೇಲ್ ಐಡಿಯ ಲಿಂಕನ್ನು ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಮುಖದ ವಿಡಿಯೋವನ್ನು ಮಾಡಲಿಕ್ಕೆ ಇರ್ತದೆ. ಅವರಲ್ಲಿ ತೋರಿಸ್ತಾರೆ ಆ್ಯರೋ ಮಾರ್ಕಲ್ಲಿ ಯಾವ ಡೈರೆಕ್ಷನ್ಗೆ ನೀವು ನಿಮ್ಮ ಹೆಡ್ಡನ್ನು ರೊಟೇಟ್ ಮಾಡಬೇಕು ಅಂತ ಹೇಳಿ. ಸೊ ನೀವು ಅವರು ತೋರಿಸಿದಂಥ ಡೈರೆಕ್ಷನ್ ಕಡೆಗೆ ನಿಮ್ಮ ತಲೆಯನ್ನು ತಿರುಗಿಸಿದ್ರೆ ಆಯಿತು. ಒಮ್ಮೆ ವಿಡಿಯೋ ರೆಕಾರ್ಡ್ ಆಗ್ತದೆ, ವೆರಿಫಿಕೇಶನ್ ಕೂಡ ವಿದಿನ್ 24 ಅವರ್ಸಲ್ಲಿ ಆಗ್ತದೆ. ಇದು ಕೂಡ ಗ್ರೀನ್ ಟಿಕ್ ಬರ್ತದೆ. ಹೇಗಂತ ಹೇಳಿದರೆ, ಈಗ ಪ್ರೀವಿಯಸ್ಲಿ ಬಂದಿತ್ತಲ್ಲ, ಫಸ್ಟ್ ಎರಡು ಬಂದಿತ್ತಲ್ಲ, 1 ಸೆಕೆಂಡ್, ಇಲ್ಲಿ ಚಾನಲ್ ವಿಷಯದಲ್ಲಿ ಅಡ್ವಾನ್ಸ್ಡ್ ಫೀಚರ್ಸಲ್ಲಿ ಇದು ಹೇಗೆ ಗ್ರೀನ್ ಟಿಕ್ ಇದೆ ನೋಡಿ ಮೇಲ್ಗಡೆ, ಇದೇ ಥರ ಎನೇಬಲ್ಡ್ ಅಂತ ಹೇಳಿ ಇಲ್ಲಿ ಕೂಡ ಬರ್ತದೆ. ಅದು ಬಂತು ಅಂತ ಹೇಳಿದ್ರೆ ಇದು ಆಪ್ಷನ್ ಓಪನ್ ಆಗಿದೆ ಅಂತ ಹೇಳಿ ಅರ್ಥ. ಸೊ ಇದಿಷ್ಟಾದ್ಮೇಲೆ ನೆಕ್ಸ್ಟ್ ಇರುವಂಥದ್ದು ಅಪ್ಲೋಡ್ ಡಿಫಾಲ್ಟ್ಸ್. ಇದು ವೆರಿ ಇಂಪಾರ್ಟೆಂಟ್, ಇದು ನಿಮಗೆ ಹೆಲ್ಪ್ ಆಗ್ತದೆ. ಇದರಲ್ಲಿ ನೀವೇನಾದರೂ ವಿಡಿಯೋನ ಅಪ್ಲೋಡ್ ಮಾಡುವಾಗ ಟೈಟಲ್ ಇದು ಎಲ್ಲದಕ್ಕೂ ಸೇಮ್ ಟೈಟಲ್ ಕೊಡೋದಿಲ್ಲ ನಾವು. ಸೊ ಇದು ಎಂಟರ್ ಮಾಡೋದು ಬೇಡ, ಡಿಸ್ಕ್ರಿಪ್ಷನ್ ಒಂದು ಎಂಟರ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ನೀವು ಹ್ಯಾಶ್ ಟ್ಯಾಗ್ಸ್ ಇರ್ಬೋದು ಅಥವಾ ಕೆಲವೊಂದು ಕೀವರ್ಡ್ಸ್, ಇದನ್ನು ಆಲ್ರೆಡಿ ಎಂಟರ್ ಮಾಡಿ ಇಟ್ಕೊಂಡ್ರೆ ಪ್ರತಿ ವಿಡಿಯೋದಲ್ಲಿ ಎಂಟರ್ ಮಾಡುವ ಅಗತ್ಯ ಇರಲ್ಲ. ಇಲ್ಲಿ ನೀವು ಎಂತ ಎಂಟರ್ ಮಾಡ್ತೀರಿ, ವಿಡಿಯೋ ಅಪ್ಲೋಡ್ ಆದಾಗ ಬೈ ಡಿಫಾಲ್ಟ್ ಇದಿಷ್ಟು ಡಿಸ್ಕ್ರಿಪ್ಷನ್ ನಿಮಗೆ ಅಲ್ಲಿ ಬೈ ಡಿಫಾಲ್ಟ್ ಬಂದ್ಬಿಡ್ತದೆ. ಸೊ ನೆಕ್ಸ್ಟ್ ಇಲ್ಲಿ ಸಣ್ಣ ಆಪ್ಷನ್ ಚೇಂಜ್ ಮಾಡೋದು ವಿಸಿಬಿಲಿಟಿ, ಅದನ್ನು ನೀವು ಅನ್ಲಿಸ್ಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇಲ್ಲಿ ಸೇವ್ ಅಂತ ಆಪ್ಷನ್ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿದ್ರೆ ಆಯಿತು, ನಿಮ್ಮ ಯೂಟ್ಯೂಬ್ ಇದು ಸೆಟ್ಟಿಂಗ್ ಕಂಪ್ಲೀಟ್ ಆಯ್ತು ಇಷ್ಟು. ಸೊ ಇದಿಷ್ಟಾದ್ಮೇಲೆ ನೀವು ಯಾವತ್ತೂ ಕೂಡ ವಿಡಿಯೋವನ್ನು ಅಪ್ಲೋಡ್ ಮಾಡ್ಬೋದು. ಸೊ ಇನ್ನು ವಿಡಿಯೋ ಅಪ್ಲೋಡ್ ಮಾಡೋದು ಹೇಗೆ? ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಇಲ್ಲಿ ಕ್ರಿಯೇಟ್ ಆಪ್ಷನ್ ಇದೆ ನೋಡಿ, ಇಲ್ಲಿಂದ ಕ್ಲಿಕ್ ಮಾಡಿದ್ರೆ ಆಯಿತು. ಇದು ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಅಪ್ಲೋಡ್ ಮಾಡೋದಾದ್ರೆ, ಅಂದರೆ ವೆಬ್ಬಲ್ಲಿ ಏನಾದರೂ ಓಪನ್ ಮಾಡಿದರೆ ಈ ಥರ ಅಪ್ಲೋಡ್ ಮಾಡಲಿಕ್ಕೆ. YT studio ಅಂತ ಅಪ್ಲಿಕೇಶನ್ ಇದೆ, ಅದರಲ್ಲಿ ಏನಾದರೂ ಅಪ್ಲೋಡ್ ಮಾಡೋದಾದ್ರೆ ಹೇಗೆ ಮಾಡೋದು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡುವ. ಇದಿಷ್ಟು ಅರ್ಥ ಆಯಿತು ಅಂತ ಅನ್ಕೊಳ್ತೇನೆ. ಸೊ ಯೂಟ್ಯೂಬ್ ಚಾನಲ್ ಹೇಗೆ ಕ್ರಿಯೇಟ್ ಮಾಡೋದು, ಬೇಸಿಕ್ ಸೆಟ್ಟಿಂಗ್ಸನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡಿದ್ವಿ. ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೇನೆ. ನಿಮಗೆ ಏನಾದರೂ ಹೆಲ್ಪ್ ಸಿಕ್ಕಿದ್ರೆ ಈ ವಿಡಿಯೋದಿಂದ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಇಷ್ಟೊತ್ತು ನೋಡಿದ್ದಕ್ಕಾಗಿ ಧನ್ಯವಾದಗಳು.